Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಚಳಿ ಸಲುವಾಗಿ ನಮ್ಮ ಮನೆಯೊಳಗೆ ಹೇಳವಲ್ರಿ. ಹೇಳಾರ್ದಾರ ಅಂತ ಹೇಳಿದ್ರೆ ಆರಿಫ, ಆಸೀಫ, ಅಮ್ಮ. ಆರಿಫ ಎದ್ದು ಕುಂತ್ಲೇನ್ರಿ ಇವಾಗ. ಅರ್ಷಿಯ ನಾನು ಜಲ್ದಿ ಎದ್ದೀವಿ ರೀ. ನಾನು ಜಲ್ದಿ ಎದ್ದು ಬಂದೇನಿ ರೀ. ಅರ್ಷಿ ಒಂದು ಶಾಲೆ ಇಲ್ಲ ಅಂತ ಇವತ್ತು ಪ್ರವಾಸಕ್ಕೆ ಹೋಗ್ಯಾರಂತ್ರಿ. ಹಾಗಾಗಿ ಆಕಿ ಇವತ್ತು ಬಂದಾಳ್ರಿ. ಆಕಿ ನಿನ್ನೆ ಅಷ್ಟು ಹೊಡೆದಕ್ಕೆ ಇವತ್ತು ನಾ ಅದನ್ನು ಮಾಡಂದ್ರೆ ಅದ್ರ ವಿರುದ್ಧ ಮಾಡಕತ್ತಾಳ್ರಿ ಆಕಿ. ಚಪಾತಿ ಹಿಟ್ಟು ನಾದ ಅಂತ ಹೇಳಿದ್ರೆ ಏನ ಏನು ಮಾಡಕತ್ತಾಳ ಆಕಿ?
ಅಕ್ಕಿ
ಅಕ್ಕಿ ಇಡಾಕತ್ತಾಳ. ಈಗ ಅನ್ನ ಐತಿ ಇನ್ನು. ಅದು ಹಿಂಗೆ ಮಾಡ್ತಾವೆ ನೋಡ್ರಿ ಮಕ್ಳು. ಯಾರ ಸಂಬಂಧ ಹೇಳ್ತಾರೆ, ಯಾರ ಸಂಬಂಧ ಇಲ್ಲ ಅನ್ನೋಂಥದ್ದು ಇದನ್ನ ಇಟ್ಕೊಳಂಗಿಲ್ಲ ರೀ ಅವು ಮಕ್ಳು. ಏನು ಮಾಡ್ಬೇಕು ರೀ? ಥಂಡಿ ಐತಿ, ಸ್ವಲ್ಪ ಚಪಾತಿ ಹಿಟ್ಟು ನಾದ್ರಿ, ಏನರ ಪಲ್ಯ ಮಾಡಿ ಚಪಾತಿ ಮಾಡನ್ರಿ ಅಂತ ನಾ ಹೇಳಿದ್ರೆ ಏನು ಹಾನಲ್ಲ ಹುನಲ್ಲ, ಅಕ್ಕಿ ತೊಗೊಂಬರಕ್ಕೆ ಹೋಗ್ಯ ಅಂತ ನೋಡ್ರಿ. ಈಗ ಬೇಡ ಅಂತ ಹೇಳಮ್ಮ ಈಗ ಆಕಿಗೆ.
ಮಾಡ್ತಾ
ಚಪಾತಿ ಚಪಾತಿ ಮಾಡಿ.
ಏನು ಥಂಡಿ ಐತಿ, ಒಂದು ಶೆಟ್ರಕ್ಕೆ ಹೋಗ್ಲಿ.
ಇಲ್ಲ ನೋಡ್ರಿ ನಮ್ಮ ಆರಿಫ ಪ್ಯಾಕ್ ಆಗಿರೋದು ಅದು ರೀ.
ಥಂಡಿ ಭಾಳ ಐತಿ.
ಹೆಂಗೆ ಪ್ಯಾಕ್ ಆಗ್ಯಾಳ, ಇನ್ನೂ ಗತ ಗತ ನಡಗಕತ್ತಾಳ್ರಿ.
ನೋಡಿ ಮುಖ ತಗೊಂಡು ಥಂಡಿ.
ಹೌದು, ಚಾ ಕುಡಿಯೋ ಚಾ.
ಹಾಲ್ದವ.
ಹ್ಞೂ, ಅದ ನೋಡು, ಕುಡಿಯೋಗ. ಏನು ಬೆಕ್ಕಿ ಹಾಕಿಟ್ಟೆ ಅಷ್ಟನ?
ಅಯ್ಯವ ಇಲ್ಲವಾ.
ಹ್ಞೂ, ಚಾ ಕುಡಿ ಅಂದ್ರೆ ಥಂಡಿ ಹೋಗತ್ತೆ. ಒಂದು ಹನಿ ಕುಡಿ. ನಾನು ಒಂದು ಹನಿ ಕುಡಿದ್ವ. ಕುಡಿದು ಚಪಾತಿ ಹಿಟ್ಟು ನಾದ್ಬೇಕು ಅಂತಂದು ಆಕಿ ಹೇಳಿದೆ ನಾನು, ಚಪಾತಿ ಹಿಟ್ಟು ನಾದ್ವಾ ಅಂತಂದು.
ಹ್ಞೂ.
ಹೋದ್ಲಕ್ಕಿ ಕುಕ್ಕರ್ ತಗೊಂಡು ಹೊರಗೆ.
ಕಿಚಡಿ ಮಾಡ್ತೇವೆ ಕಿಚಡಿ.
ಹಾಂ, ಇವ ಕಿಚಡಿ ಮಾಡ್ತಾಳೋ ಏನು ಅನ್ನ ಮಾಡ್ಕೊಂಡು ಒಗ್ಗರಣೆ ಹಾಕ್ಯ ಉಣ್ತಾಳೋ, ಹೆಂಗೆ ಹೇಳ್ಬೇಕು ಈಗ ಆಕಿ. ಅದು ಕೈ ಇಂತಲ್ಲಿ ಹಿಂಗೆ ಹೊಡ್ಯಾಕೆ ಹೋದ್ನಲ್ಲ, ಹಿಂಗೆ ಹಿಂಗೆ ಮಾಡಿದ್ಲಿಕ್ಕಿ ಕೈ ಅದನ್ನು, ಅದು ಇಂತಲ್ಲಿ ಬಿದ್ದುಬಿಟ್ಟೈತಿ.
ಹ್ಞೂ.
ಹಿಂಗೆ ಇಂತಲ್ಲಿ ಬಿದ್ದೈತ್ರಿ ಈಕಿ ಹೊಡ್ತದ, ಅದು ಹಚ್ಚಾಗ ಆಗ್ಬಿಟ್ಟೈತಿ ಅಲ್ಲಿ. ಹಾಗಾಗಿ ಸಿಟ್ಟು ಬಂದೈತಿ ಆಕಿಗೆ. ಕೇಳಿದ ಮಾತು ನಿನ್ನ ಮಧ್ಯಾಹ್ನ ಮಾಡಿ ಹಚ್ಚಮ್ಮ ಈಕಿ ನನಗೆ.
ಹ್ಞೂ.
ಮಧ್ಯಾಹ್ನನ ಐಸ್ ಕ್ರೀಮ್ ಬೇಕಂತೇಳಿ ನೀ ಮಾಡಿದೆ ಅಲ್ವಾ ಐಸ್ ಕ್ರೀಮ್ ಸಂಬಂಧ?
ಮಧ್ಯಾಹ್ನ ಅಲ್ಲ, ಸಾಯಂಕಾಲ.
ಮಧ್ಯಾಹ್ನನ ಅದು ನಾವು ಇದು ಬಟ್ಟೆ ತೊಗೊಂಬಂದ್ವಲ್ಲ, ಬಟ್ಟೆ ತೊಗೊಂಡು ಬಂದಿದ ಮೇಲೆ ಆಕಿ ಬಂದ್ಲಕ್ಕಿ.
ಜಲ್ದಿ ಬರ್ಲಕ್ಕಿ.
ಮತ್ತೆ ನಿನ್ನೆ ಶನಿವಾರ,
ನಿನ್ನ ಶನಿವಾರ ಏನು?
ಮತ್ತೆ ಯಾವ ವಾರ ನಿನ್ನೆ?
ಸೋಮವಾರ.
ಹೌದಲ್ಲ, ಜಲ್ದಿ ಬಂದಾಳಕಿ ನಿನ್ನೆ.
ಪ್ರವಾಸಕ್ಕೆ ಹೋಗಿದ್ರು.
ಹೋ ಹೋ, ಪ್ರವಾಸಕ್ಕೆ ಹೋಗೋ ತಯಾರಿ ಮಾಡಿರ್ತಾನೆ.
ನಾಲ್ಕೂವರೆ ಬಂದಾಳಕಿ.
ಹೌದು, ಜಲ್ದಿ ಬಂದವಳು. ಆದ್ರೆ ನಾವು ಐಸ್ ಕ್ರೀಮ್ ಜಲ್ದಿನ ತಿಂದಿದ್ವಿ ಅದನ್ನು. ಹಾಳಿ ನೋಡಿ ಆ ನಮ್ನಿ ತೆಗೆದ್ಬಿಟ್ಲು ನೀನು. ಹಾಂ, ನೀವು ಹುಬ್ಳಿಗೆ ಹೋಗ್ತೀರಿ, ನೀವು ಅದನ್ನು ತಿಂದು ಬರ್ತೀರಿ ಇದನ್ನು ತಿಂದು ಅಂಥೇಳಂದ. ನಿಧಾನದ ಕೇಳಿದ್ರೆ ಯಾಕೆ ಕೊಡಂಗಿಲ್ಲ, ಕೊಟ್ಟ ಕೊಡ್ತಾರ, ಮಾಡಿ ಮಾಡ್ತಾರೆ. ಹಂಗೆ ಒದ್ರಾಕತ್ಬಿಡ್ತಾಳೆ, ಕೊಡ್ತಾರೋ ಇಲ್ಲ ನನಗೆ, ನೋಡ್ತಾರೋ ಇಲ್ಲ ನನಗೆ ಅಂಥೇಳಂದ. ಅರ್ಷಿಯಾ, ಅರ್ಷಿ,
ಟಿ ವಿ ನೋಡ್ಕೊಂಡು ಟಿ ವಿ ನೋಡ್ಕೊಂತ.
ಅನ್ನಕ್ಕಿಡಾಕತ್ತೀಯ? ಟೀ ನೋಡ್ಕೊಂತ ಕೂತಲ್ಲ ಕುಕ್ಕರಲ್ಲೇ ಇಟ್ಕೊಂಡು.
ಹ್ಞೂ.
ಹ್ಞೂ, ಚಪಾತಿ ಹಿಟ್ಟು ನಾನು ಅದಕ್ಕೆ ಹತ್ಲಾರಿ. ಪಲ್ಯ ಏನು ಮಾಡ್ಬೇಕು ಇವಾಗ ಇದ್ರಾಗ? ನೀನು ಏನು ತೊಗೊಂಬಂದಿನಿ? ಬದ್ನಿಕಾಯಿ ಏನೋ ತೊಗೊಂಬಂದಿನಿ ನಾನು.
ಬದ್ನಿಕಾಯಿ, ಸೌತಿಕಾಯಿ ಇದ್ರ ಜೊತೆ ಇದು ಚಲೋ ಆಕೈತಿ ನೋಡಿ, ಮೆಂತೆ ಪಲ್ಯ.
ಹಾಂ, ನೀನು ಮಾಡಿದೆಲ್ಲ ನೀನು ಮೆಂತ್ಯ ಪಲ್ಯನ. ಇದ್ರೊಳಗೆ ತತ್ತಿ ಕಾರಿದ ಚಲೋ ಆಕೈತಿ ಈಗ.
ತತ್ತಿ ಕಾಲೇಜ ಚಲೋ ಆಕೈತಿ, ಬ್ಯಾಳಿ ಪಲ್ಯ ಚಲೋ ಆಕೈತಿ.
ಹ್ಞೂ, ಹಾಕೋಬೇಕಿಲ್ಲ ಸ್ವಲ್ಪ ಸಾಕನ?
ಸಾಕು. ಉಪ್ಪು ಎಣ್ಣೆ ಹಾಕಿರ್ತಾವಲ್ಲ, ಸ್ವಲ್ಪ ಇದು ಮಾಡ್ಬೇಕು, ಚಲೋ ಆಕೈತೆ ಅಂದ್ರೆ ಮೆತ್ತಗೆ.
ಹ್ಞೂ ಹ್ಞೂ. ಮೇಡಮ್ ಅವ್ರು ಏನು ಮಾಡಕತ್ತಾರ?
ಹಾಂ ಮೇಡಮ ಪುಳಿಯೋಗರೆ.
ಮೇಡಮ್ ಅವ್ರು ಏನು ಮಾಡಕತ್ತಾರ? ಪುಳಿಯೋಗರೆ ಮಾಡಕತ್ತಾರನ ಅವ್ರು? ಹ್ಞೂ ಹ್ಞೂ. ಅನ್ನ ಮಾಡ್ಕೊಂಡ್ರೆ ಅವು ಚಲೋ ಇಕ್ಕಿ ಇಟ್ಕೊಂಡು ಸ್ವಲ್ಪ ಅನ್ನ ಮಾಡ್ಕೊಂಡು ಪುಳಿಯೋಗರೆ ಮಾಡಕತ್ತಾಳ್ರಿ ಈಕಿ. ಅದು ರಾತ್ರಿ ಅನ್ನ ಇತ್ತು, ಅದನ್ನ ಮಾಡ್ಬೇಕಿಲ್ಲ ಅರ್ಶಿಯ?
ಹಾಂ ರಾತ್ರಿ ಏನಿದ್ರೆ ಪುಳಿಯೋಗರೆ ಆಗಲ್ಲ, ಒಗ್ಗರಣೆ ಆಕೈತಿ.
ಅದನ್ನ ಮಾಡ್ಬೇಕಿಲ್ಲ ರಾತ್ರಿ ಅನ್ನ ತೊಗೊಂಡು? ಯಾಕಾಗಲ್ಲ? ಅಕ್ಕಿತ್ತು ಇತ್ತ ಅದು ಪುಳಿಯೋಗರೆ ಪ್ಯಾಕೆಟ್
ತೊಗೊಂಡ್ ಬಂದೆ ನಾನು.
ತೊಗೊಂಬಂದ್ಲಂತ ಹೋಗಿ. ಅರ್ಶಿಯ ಮನ್ಯಾಗಿದ್ರೆ ಜಲ್ದಿ ನಾಷ್ಟ ರೆಡಿ ಆಗತ್ತೆ ರೀ. ಆದ್ರೆ ಆಕಿಗೆ ಇದನ್ನ ಬರಬ್ಬರ ಮಾಡುವ ಅಂತಂದೆ. ಆಕಿ ಫಾಸ್ಟ್ ರೀ ಆಕಿ ಕೆಲಸ ರೀ. ಈಕಿ ಈಕಿ ಮಾ ಹಿಟ್ಟು ನಾದ್ ಒಂದ ಮೂರು ತಾಸು ಆತು. ಈಗ ನಾನು ಈಗ ನಾದದ ಒಂದು ನಾಲ್ಕು ತಾಸು ಆಕೈತಿ ಈಕಿದ. ಚಪಾತಿ ತಗೊಂಬಿಟ್ಟಂದ್ರೆ ಮಧ್ಯಾಹ್ನ ಆಕೈತ್ರಿ.
ಮಧ್ಯಾಹ್ನ ಊಟ ಮಾಡಿಬಿಟ್ರಿ.
ಹ್ಞೂ, ಆಕೆ ಹಂಗಲ್ಲ ರೀ ಆಕಿ ಆಕಿ ಕೆಲಸ ಪಟ ಫಾಸ್ಟ್ ರೀ ಈಕಿದು. ಆಕಿ ಓದೋದ್ರಾಗೂ ಫಾಸ್ಟ್, ಹೊಡಸ್ಕೊಳ್ಳೋದ್ರಾಗೂ ಫಾಸ್ಟ್, ಕೆಲಸ ಮಾಡೋದ್ರಾಗೂ ಫಾಸ್ಟ್ ಆಕಿ. ಎಲ್ಲ ಮಾಡ್ತಾಳೆ, ಆದ್ರೆ ವಾಂಡ್ ಹಚ್ಚೋದಕ್ಕನ ಆಕಿ ಸಿಟ್ಟು ಬರೋದಿಲ್ಲ ನನಗೆ. ಹ್ಞೂ, ಜಾಸ್ತಿ ಕೆಂಬೇಡ, ಥಂಡಿ ಹತ್ಬಿಟ್ಟೈತಿ ಎಲ್ಲ ತಲೆ ಕಟ್ಕೊಂಡು ಕಟ್ಕೊಂಡು. ಹ್ಞೂ, ನೋಡ್ರಿ ಅರ್ಶಿಯನ್ನ ಪುಳಿಯೋಗರೆ ರೆಡಿ ಆತು.
ನಮ್ಮ ಚೆಲ್ಲಿ ನಾಷ್ಟ ಮಾಡತ್ತಲ್ರಿ ನಮ್ಮ ಮಮ್ಮಿ ನೋಡತ್ತಾರ.
ಹ್ಞೂ, ನಾಷ್ಟ ಮಾಡಕತ್ತ ಇಲ್ಲ ಹೇಳಕತ್ತೀನಿ ಆಕಿಗೆ.
ಹ್ಞೂ
ಹಾಂ, ಕರೆಕ್ಟಾಗಿ ಒಂದು ಸ್ವಲ್ಪ ಮಾತು ಗೀತು ಕೇಳ್ಕೊಂಡು ಚಂದಾಗಿ ಓದಿ ನೀವರ ಮುಂದೆ ಬರ್ವಾ ಅಂತ ಹೇಳಕತ್ತೀನಿ. ಆಕಿ ನಿನಗಾರ ಓದಿಸ್ಬೇಕು ಅನ್ನಕೈತಿ ಒಂದಿಟ್ಟು, ಮುಂದೆ ಬಾರವಾ ಅಂತ ಹೇಳಕತ್ತೀನಿ ಆಕಿಗೆ.
ಹ್ಞೂ
ಇಲ್ಲ ಅಂತಂದ್ರೆ ಗಂಟು ಮುಟ್ಟಿ ಕಟ್ಟಿ ನಾನು ಹೊರಗೆ ಹಾಕ್ಬಿಡ್ತೀನಿ ಆಕಿಗೆ.
ಹೌದಾ?
ಹೌದಿಲ್ಲ?
ಆಕಿನ ಓದ್ಕೊಂತಾಳ್ ಬಿಡು,
ಓದ್ಕಂತ ಅಂದೆ, ಬೇಡ ಅಂದೆ, ಗಂಟು ಮುಟ್ಟಿ ಕಟ್ಟಿ ಹೊರಗೆ ಹಾಕೋದು.
ಬೇಡ.
ಲಾಸ್ಟ್ ಆಕಿಗೆ ಈಗ ವಾರ್ನಿಂಗ್ ನಾ ಕೊಡಾಕತ್ತಾರದು ಈಗ ಅದನ್ನ. ಅರ್ಶಿಯ ಓಯ್, ಲಾಸ್ಟ್ ವಾರ್ನಿಂಗ್. ಆರ ಅವ್ರ ಅಪ್ಪ ಹೇಳ್ತಾಳೆ ಲಗುನ ಏನು ಮಾಡಿದೆ ಅಂದ್ರೆ ಜಲ್ದಿನ. ಅವ್ರ ಅಪ್ಪ ನೋಡಿದ್ರೆ ಬೆಳಗ್ಗೆ ಒಂದು ತರ್ತಾರ, ಮಧ್ಯಾಹ್ನ ತರ್ತಾರ, ರಾತ್ರಿ ಒಂದು ಥರ ಇರ್ತಾರೆ ರೀ. ಏನು ಮಾಡ್ತೀರಿ ಎಂತ. ಇಲ್ಲಿ ಹೋಗಿ ನಾನು ತತ್ತಿ ತೊಗೊಂಬಂದೆ ರೀ, ಖಾರೀಜ ಮಾಡೋಲ್ರಕ್ಕ ಅಂತ ಹೇಳಂದು. ಮಾಡ್ತೀಯಾರಿ ಅದನ್ನ?
ಹಾಂ
ಹಾಂ, ಇಲ್ಲಿ ನೋಡ್ರಿಪ್ಪ, ಇದು ಹೋಗ್ಬೇಕು ನಾವು ಗಾಳಿ ದುರ್ಗಮ್ಮ ಗುಡಿಗೆ ಹೋಗ್ಬೇಕ್ರಿ. ಅಮ್ಮ ಏನೋ ಬೇಡ್ಕೊಂಡಿದ್ದಿತ್ತಂತ್ರಿ, ಹಂಗಾಗಿ ಹಣಕಾಯಿ ಮಾಡ್ಸ್ಕೊಂಡ್ ಬರ್ವಾ ಅಂತ ಅನ್ನಕತ್ತಾರೆ. ಹ್ಞೂ ಅಂದೆ. ಈಗ ನಮ್ಮ ಮುನ್ನ ಬರ್ತಾನೇನ್ರಿ, ಮುನ್ನ ಬಂದಂದ್ರೆ ಮುನ್ನ ನಾನು ಹೋಗಿ ಬರ್ತೀವಿ ರೀ. ಅಂದ್ರೆ ಆಟೋಗೆ ಹೋದ್ರೆ ಮತ್ತೆ ಎರಡು ನೂರು ಎರಡೂವರೆ ನೂರು ರೂಪಾಯಿ ತೊಗೊಂತಾರೆ ಈಗ ಅಲ್ಲಿಗೆ. ಹಾಗಾಗಿ ತಡಿವಾ ಕೇಳ್ತೀನಿ ಅಂತಂದು ಫೋನ್ ಹಚ್ಚಾರ ಈಗ ಅವ್ರಿಗೆ. ಏನು ಮಾಡ್ತಾರೆ ನೋಡ್ಬೇಕು ರೀ. ಅವ್ರು ಬಂದಂದ್ರೆ ಅವ್ರು ಕೂಡ ಹೋಗ್ತೀನಿ ರೀ, ಇಲ್ಲ ತಂದ್ರೆ ರಿಕ್ಷಾ ಮಾಡ್ಕೊಂಡು ಹೋಗ್ತೀವಿ ರೀ. ಇಲ್ಲಿ ನೋಡ್ರಿಪ್ಪ, ಈಗ ನಂದು ಬ್ಯಾಗ್ ರೆಡಿ ಆತ್ರಿ. ಏನಂದ್ರಮ್ಮ ಬರ್ತೀವಂದ್ರನ್ರಿ ಪಂಡಿತ್ರ? ಯಾರು ಬರ್ತೀವಂದ್ರೆ ಸಣ್ಣ ಒಂದು ದೊಡ್ಡವ್ರಿ? ಸಣ್ಣ ಕಾಲೇಜ್ ಹೋಗ್ಯಾನಂತನ್ರಿ. ಹ್ಞೂ ಹ್ಞೂ. ಮತ್ತು ಆಟೋಗೆ ಹೋರ್ ಸುಳ ಹೌದಿಲ್ಲ ರೀ, ಎರಡುನೂರು ಎರಡುವರೆ ನೂರು ರೂಪಾಯಿ ಹೋಕೈತ್ರಿ. ಅವ್ರದ ಗಾಡಿ ಪೆಟ್ರೋಲ್ ಹಾಕ್ಸಿಂದಂದ್ರಿ ಆಕೈತ್ರಿ ಅದ.
ಹೋಗ್ಬೇಕ್ರೆ ಹಾಕಿರ್ತೈತ್ವ ನಿಮ್ಮಪ್ಪ ಅಂತಾರ ಅವ್ರು.
ಹಾಂ ಮತ್ತೆ ರೀ ಅಲ್ಲಮ್ಮ, ನೀವು ಆಟೋಕಾರ ಕೊಡ್ತಿದ್ರಿಲ್ರಿ ಈಗ ರೀ?
ಹಾಂ, ಆಟ ಕೊಡ್ತಿದ್ದು ಬಿಡು.
ಹಾಂ ಮತ್ತೆ ರೀ ಹೋಗಾಕ ಬರಕ್ಕೆ ಕೊಡ್ರಿ, ಎರಡು ನೂರು ರೂಪಾಯಿ ಆಕೈತ್ರಿ. ಮತ್ತು ನಿಮ್ಗೆ ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರಿ ಏನು ಕಡಿಮೆ ಐತ್ರಿ?
ಹಾಂ, ಹೌದು ಬಾ, ಅಯ್ಯೋ ಉಳ್ಸಕ್ ಮುಂದದಾಗ ಬೇ.
ನೂರು ರೂಪಾಯಿ ಉಳಿಸ್ತಾರೆ ಇನ್ನೂ ನಿಮ್ದು ರೀ ಅವರು. ಮತ್ತು ರೀ ನಿಮ್ಮದು ಬೇಡಿಕೆ ರೀ, ನೀವು ಬೇಡ್ಕೊಂಡಿದ್ರಿ.
ಹಾಂ, ನಾ ಬೇಡ್ಕೊಂಡಿದ್ದು ನಮ್ಮ ಹರಿಕಿ ನಾವು ಮುಟ್ಸೋರು.
ಹಾಂ ಮತ್ತು ರೀ ಹೋಗಿ ಬರ್ತೀನಿ ತಗೊಮ್ಮ ಬಂದ್ರಂದ್ರೆ. ಥಂಡಿ ಜಗ್ಗ ಬಿಟ್ಟೈತಮ್ಮ ಇವತ್ತು ಮತ್ತೆ ರೀ. ಥಂಡ್ಯಾಗ ನೋಡ್ರಿ ಅರ್ಷಿಯ. ಅಮ್ಮ ಅರ್ಷಿಯ, ನಿನ್ನೆ ಚಳಿ ಚಮ್ ಚಮ್ ಇದ್ಯಾ ಗಮ್ ಗಮ್ರಿ ನಿನ್ನೆ.
ಅವೇ ಬರೇ ಟಿವಿ ನೋಡೋದು, ಫೋನ್ ನೋಡೋದು,
ಹಾಂ ಅದ ಕೆಲಸ ರೀ ರೀ.
ಅದೇ ಕೆಲಸ ಹಾಕಿದ್ದು.
ಇವತ್ತು ಶಾಲೆ ರಜೆ ಐತೆ ಅಂತ ನೋಡ್ಕೊಂತ ಕುಂತೀನಿ ಅಂತ ಆಡ್ರಿ. ಮತ್ತೆ ಎರಡು ದಿನ ರಜೆ ಐತಂತ್ರಿ ಈಗ ಶಾಲೆ ಅವ್ರದ್ದು.
ಹೌದಾ?
ಹ್ಞೂ ರೀ.
ಹ್ಞೂ.
ಚಪಾತಿ ಮಾಡತ್ತೆ ಮಮ್ಮಿ.
ಹ್ಞೂ ಮತ್ತೆ ನನ್ನ ಚಪಾತಿ ಹಿಟ್ಟು ಹಾಕೊಂತ ಬರಲಿಲ್ಲ ಇನ್ನೂ ಅವರು.
ನಾನು ಅದಕ್ಕೆ ಹೇಳಿದೆ ನಿಂಗೆ ಪಟ್ ಪಟ್ ಮಾಡಿಬಿಡುವ ಅಂತ ಹೇಳಿ.
ಗಾಡಿ ನಾ ಹೊಳ್ಳಿ ಬಂದು ಗುಡಿಗೆ ಹೋಗಿ ಬಂದು ಮಾಡಿದ್ರ ಆತಂತ ನಾ ಮಾಡೀನಿ, ಅವ್ರು ಬರಲಿಲ್ಲ ಇನ್ನು.
ಹ್ಞೂ
ಏನು ಮಾಡಕತ್ತಾರಂತಮ್ಮ? ಹಾಂ ಹಾಂ ಜಳಕ ಮಾಡಿ ಬರ್ತಾರಂತ.
ಹ್ಞೂ
ಹೋದ್ರ ಅಲ್ಲಿ ಮಟ ಚಪಾತಿ ನಾಕೈತಿ ನಂದು ಅದೇನು.
ಆಯಿತು. ಮಮ್ಮಿಲೆ ಚಾ ಬೇಸ ಇದು ಚಾ ಬೇಸತ್ತಾರ, ಚಪಾತಿ ಬೇಸತ್ತಾರ ರೀ.
ಬೆಳಿಗ್ಗೆ ಚಹಾ ಕುಡ್ದು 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 ಚಹಾ ನೆನಪು ಬರತೈತಿ ಏನಾರಿಪ್ಪ.
ಏವ ಅದ ಗುಟುಕ್ ಕುಡ್ದೆ ನಾನು, ಇನ್ನೂ ಏನು ತಿಂದಿಲ್ಲ ನಾನು.
ಹೌದನ? ಚಾ
ನೀವರ ಇನ್ನೂ ಪುಳಿಯೋಗರೆ ತಿಂದು ಕುಂತೀರಿ.
ಚಪಾತಿ ತಿನ್ನು ಹಂಗಾರ ಮಾಡಿದ್ದಲ್ವ, ಕೊಟ್ಲೆ ಯಾಕ ಹಸಿ ಹಾಕಿ ತಿನ್ನು ಮಮ್ಮಿ ತಿನ್ನು ಮಮ್ಮಿ ಅಂತಂದು. ಅದಕ್ಕೆ
ಹಂಗೆ ಅದು ಸಿಟ್ಟು ಎರಡು ನಿಮಿಷ ಎಷ್ಟೇ ಇರೋದು, ಮತ್ತು ಬಾ ಬೆಳೆಸ್ಕೊಂತ ಹೋದ್ರೆ ಭಾಳ ಆಕೈತದ.
ಹ್ಞೂ
ಮತ್ತೆ ಆತಂತೇನು ಅದೇನು ದೊಡ್ಡ ಜಗಳನ.
ಅಯ್ಯವ್ವ ಬೆಳ್ಸಕ್ಕೇನ ಇದನ ನಾ ಓದ್ಕೊರ್ವ ಬರ್ಕೊರ್ವ ಅಂತಂದು ಸ್ವಲ್ಪ ಪಾಂಡ ಭಾಳ ಹಚ್ಚಾಕತ್ತದ, ಅದ್ರ ಸಂಬಂಧ ಆಕಿಗೆ ಇದು ಮಾಡಿದೆ ಅಷ್ಟ ನಾನು. ಎಲ್ಲ ನಾ ಎಲ್ಲಿ ಇದು ಮಾಡ್ತೈತೆ ಇವ. ಸಣ್ಣರಿದ್ದಾಗನ ಹೊಡೆದಿಲ್ಲ ನಾನು.
ಇವ ಹೊಟ್ಟೆ ನೋವು ಸಣ್ಣರಿದ್ದಾಗ ಹೊಡೆದಿಲ್ಲ ನೀನು.
ಹ್ಞೂ ಹ್ಞೂ ನೋಡಿ ಚಪಾತಿ ಹೆಂಗೆ ಉಬ್ತಾವ ನಮ್ಮ.
ಹ್ಞೂ
ಮೂರು ಪದ್ರಿನ ಚಪಾತಿ ರೀ ಇವು. ಎಷ್ಟು ಪದ್ರಿನ ಹೇಳು?
ಮೂರು ಮೂರು ಪದರ ಹೆಂಗೆ?
ಮೂರು ಪದ್ರ ಅವು ಚಪಾತಿ.
ಹ್ಞೂ ಚಲೋ ಆತ್ ಬಿಡುವ.
ಪದರ್ ಪದರ್ ಚಪಾತಿ ನಮ್ಮ ಇವು. ಹೋತನ ರೀ ಪದ ಸಾರಿ ಈಗ ಹೋತಾ?
ಹಾಂ ಹೌದು,
ಚಲೋ ಆತು ಬಿಡು.
ಗೋಕಾಕ್ನವ್ರು ತೊಗೊಂಡ್ರು.
ಹ್ಞೂ
ಗೋಕಾಕ ಕೋತ.
ಹ್ಞೂ
ಅಯ್ಯೋ ಚಲೋ ಐತಿ.
ಎಷ್ಟು ಮಸ್ತ್ ಐತಿ ಸಾರಿ ಅದು.
ಹಾಂ
ಬಾರಿ ಕಾಣ್ತೈತಿ ನೀಲಿ ಕಲರ್.
ನಿನ್ನೆ ನೋಡವ್ರು ಪಾಪ ಇಲ್ಲಿ ಬಂದ್ರೆ ತೊಗೊಳಾರ, ಅವ್ರಿಗೆ ನಮ್ಗೆ ರೇಟ್ ಹೊಂದಿಲ್ಲ ಮಾವದ ಸ್ವಲ್ಪ ಇದಾತ್ರಿ.
ಹಾಂ,
ಒಂದು ರೂಪಾಯಿನ ಸರಿ ಹೋಗಲ್ರಿ ಅಂತಿ ಅದು.
ಹ್ಞೂ ಅವ್ರಿಗೆ ನೋಡಿದ್ರೆ ಮನ್ಸಿಗೆ ಮಾತ್ರ ಅದು ಸಾರಿ ರೀ.
ಯಾರು ಹುಡುಗರ ನಸೀಬ್ ಇರ್ತೈತಿ ಅವ್ರಿಗೆ ಆಗ್ತೈತೆ ಅದು.
ಹಾಂ ಅದು ನಾವು ತೊಗೊಂಬಂದು ರೇಟು ಇಲ್ಲಮ್ಮ.
ಹ್ಞೂ, ಮತ್ತು ಹೆಂಗೆ ಕೊಡ್ತೀರಿ ಹಂಗಿತ್ತಂದ್ರೆ?
ಹ್ಞೂ ಹೆಂಗೆ ಕೊಡ್ಬೇಕು ಹೇಳ್ರಿ ಅದನ್ನು.
ಆಗಂಗಿಲ್ವಾ? ಈಗ ಹತ್ತು ರೂಪಾಯಿನೂ ಫಾಯ್ದೆ ಇಲ್ಲ, ಹೆಂಗೆ ಕೊಡೋದು?
ಅವು ಭಾಳ ಚಂದ ಅದಾವ ರೀ ಸಾರಿ ಅವು. ಅವ್ನ ಕೊಡ ಇಲ್ಲಿ ದಾದಿ ಮಂಗ್ ಕಡೆ ಯಾರಿಪ್ಪ ಅವನ್ನ?
बोलो चार और काश बात कर रहे।
ಆಚೆ ಕಡೆ ಅದಾವಲ್ಲ ಅವು ಭಾಳ ಚಂದ ಅದಾವ ರೀ ಅವು. ಅವು ಹ್ಞೂ ಅವು ಕಡಿಲಿ ಹೇಳ್ದವನ್ನ.
ಯಾವ ಇವ
ಒಂದು ಚಪ್ಪಿ ಆಗ್ಬೇ ಇಲ್ಲ.
हाँ
ಮಸ್ತ್
ನಾ ಕೊಟ್ಟೇನ ಮಾ ಚಾಪಿದಾನೆ ಜಟಾಸ್ ಬಂದಿ.
ಮಸ್ತ್ ಸಾರಿ ಅದಾವ ರೀ ಅವು. ತಡಿ ದಾದಿ ಇದು ಮಾಡ್ತಾರೆ ಬಿಸಿ ತೋರ್ಸರ್ ತಡಿ ಅವನು.
लड़के
ಕಲರ್ನ ಅಷ್ಟು ಚಂದ ಅದಾವು.
हाँ, क्या पड़ी छोकरी?
ಇವು ಸಾರಿ ರೀ ಇವು.
ಚೊಬ್ರಿ ಐತೆ.
ಹಾಂ, ನಿನ್ನಿಂದ ಐತೆ ನೋಡ.
ಫೋಟೋ ಫೋಟೋ ಮಾಡಿ
ಹಾಂ, ಅದ್ರಾಗ ಐತೆ ನೋಡ, ಇದ್ರಾಗ ಅಲ್ಲಿ.
ಯಾ
ಅದ ನೀವು ಇದು ನೋಡಕ್ಕೆ ತೊಗೊಂಡ್ರಿ, ಅಲ್ಲೇ ಅಲ್ಲೇ ಇಟ್ಬಿಟ್ಟಿದ್ರೇನ ಅದನ್ನು?
ಹ್ಞೂ.
ಹ್ಞೂ, ಭಾಳ ಚೆನ್ನಾಗೈತೆ ಹೌದ್ರಿ.
ಹೌದಾ? ಮಸ್ತ್ ಐತಿ ನೋಡಿ ಸೀರೆ. ಹೌದಾ?
ಎಷ್ಟು ಐತೆ ನೋಡ್ರಿ ಇದು.
ಹ್ಞೂ, ಭಾರಿ ಐತಿ ಸೀರೆ. ಇದು ಹಿಡ್ಕೊಂಡ್ ಕುಂತ ಬ್ಯಾಡ ಅನ್ನಕತ್ತಿ, ಹಿಡ್ಕೊಂಡ್ ಕುಂತಾನಿ ಬ್ಯಾಡ ಅನ್ನಕತ್ತಿ.
Shining
ನಾ ಹಿಡ್ಕೊಂಡ್ ಕುಂತಾನಿ ಇದನ್ನ ಬ್ಯಾಡ ಬ್ಯಾಡ ಅನ್ನಕತ್ತಿ ನೀನು. ನೋಡ ಶೈನಿಂಗ್ ಹೆಂಗೈತಿ ನೋಡು.
ಹ್ಞೂ, ಮಸ್ತ್ ಐತ್ರಿ ಶೈನಿಂಗ್. ತಡ್ರಿ, ಬ್ಲೌಸ್ ನೋಡಕತ್ತೀನಿ. ಇದ ಬ್ಲೌಸ್ ಇಲ್ಲ ಐತೆ ನೋಡ್ರಿ ಬ್ಲೌಸ್.
ಬ್ಲೌಸ್ ಇಂಥದೈತಿ. ಜಡಿ ಅಂತದ ಬ್ಲೌಸ್.
ಹ್ಞೂ.
ಹ್ಞೂ, ಮಸ್ತ್ ಐತಿ ಸೀರೆ.
ಎಷ್ಟು ದೊಡ್ಡ ಐತೆ ನೋಡ್ರಿ ಅದು ಬ್ಲೌಸ್.
ಹ್ಞೂ, ಬ್ಲೌಸ್ ದೊಡ್ಡದೈತಿ. ಈಗ ಉದ್ದಕ್ಕೆ ತೋಳಿ ಹೊಲಿಸ್ಕೊಂತಾಗಲ್ಲ ಬೇ, ಅದಕ್ಕೆ ಸಲುವಾಗಿ ಅವು.
ಹ್ಞೂ. ನೋಡ್ರಿ ಶರಗ್ರಿ ಎಷ್ಟು ಚೆನ್ನಾಗೈತಿ.
ಸೆರಗ್ ಚಂದ ಐತಿ. ಯಾವ್ದಾರ ದೊಡ್ಡ ಫಂಕ್ಷನ್ಯಾಗ ಉಟ್ಕೊಂಡ್ ಹೋದ್ರೆ
ಹ್ಞೂ.
ಬಾಬಲ್ಲಿ
ಮಸ್ತ್ ಕಾಣಿಸ್ತಾವ್ರಿ. ಹ್ಞೂ, ನೀಲಿ ಇದು ಮೈದ.
ಯಾಕೆ ಬೆಳಿಗ್ಗೆ ಬರ್ಲಿಲ್ಲ?
ನೀಲಿದು ನೋಡ್ರಿ ಇದು ಎಷ್ಟು. ಇದು ಎಂತ ಐತೆ ನಾವು ಬ್ಲೌಸ್ ಇದು ತಿರುವಿ ಮಾಡ್ಸಿದೈತಿ ಮಾ ಅದು ಹಂಗೆ. ಹ್ಞೂ, ಇಲ್ಲ ಐತೆ ನೋಡ್ರಿ ಬ್ಲೌಸ್.
ಇದು ಬ್ಲೌಸ್.
ದಾವದ ಬಾರ ಹೋಗೋಣ.
ಇದು ಬ್ಲೌಸ್ ರೀ ಇದು ಅದೇ ರೀ.
ಹ್ಞೂ.
ಇಲ್ಲೇ ತಾಜ್ನಾಗ.
ಇದು ಉಡ್ಜರ್ಗ ಅಂತಾರಲ್ರಿ, ಉಡ್ಜರ್ಗ ರೀ ಇದು.
ಉಡ್ಜರ್ಗಿ.
ಹ್ಞೂ, ಇದೆಲ್ಲ ಹೊಟ್ಟೆ ಒಳಗೆಲ್ಲ ಹಿಂಗೆ ಐತೆ ನೋಡ್ರಿ.
ಅವ್ರು ಕಾಡೆಲ್ಲ ಕೊಡಕ್ಕೆ.
ಎಲ್ಲ ಸೇಮ ರೀ ಇವು. ಇವು ಡಿಸೈನ್ ಅಷ್ಟೇ ಚೇಂಜ್ ರೀ.
ಹ್ಞೂ.
ಇದು ಉಡ್ಜರ್ಗ ಬಿಡ್ರಿ ಇದು. ಇದು ಇದು ಸೆರಗ್ ರೀ ಇದು.
ಹ್ಞೂ, ಸೆರಗಿದು.
ಇದ್ರ ಬ್ಲೌಸ್ ಎಂತದ ಐತಿ ಅದು ಇದ್ರ.
ಬ್ಲೌಸ್ ಇಂಥದ ಬಂದೈತಿ.
ಹಾಂ, ಇಲ್ಲ ಐತೆ ನೋಡ್ರಿ.
ನೋಡು ಬ್ಲೌಸ್ ಇದು.
ಬ್ಲೌಸ್ ರೀ. ಹ್ಞೂ, ಮಸ್ತ್ ಐತಿ ನೋಡ್ರಿ ಬ್ಲೌಸ್ನ.
ಹ್ಞೂ.
ಚಂದ ಐತ್ರಿ.
ಚಂದ ಅದ ಸೀರೆ.
ಹ್ಞೂ.
ಭಾಳ ಚಂದ ಅದ. ಉಟ್ಕೊಂಡ್ರಾಗ ಅಷ್ಟು ಚಂದ ಕಾಣಿಸ್ತಾವ.
ಬಂದು ತೊಗೊಂಬ ಹೋಗಿ ಬರ್ತೀನಿ ರೀ ನಾನು.
ಹೋಗಿ ಬಾ, ಹೋಗಿ ಹೋಗಿ ಬಾ.
ಎಷ್ಟೊತ್ತೈಪ ರೆಡಿಯಾಗಿ ಬರೋದು?
ಕೆಲಸ.
ಹೌದನ? ಹ್ಞೂ, ಚಲೋ ಆಯ್ತು.
ಚಾ ಮಾಡ್ಕತ್ತೀವಿ.
<laughs> ರೆಡಿ ಆಗಿ ಬರೋದ್ರೊಳಗೆ ಅಂದ್ರೆ ಏಳು ಹನ್ನೊಂದು ಆತ್ರಿ ಒಂದು. ನಾವಿಲ್ಲಿ ಗಾಳಿದ್ರಮ್ಮ ಗುಡಿಗೆ ಬಂದೀವಿ ನೋಡ್ರಿ. ಇಲ್ಲಿ ಪೆಟ್ರೋಲ್ ಬಂಕ್ ಕಡೆ ಬಂದೀವಿ ನಾವು. ಇದು ಹಾಕ್ಸಾತನ್ರಿ ಮುನ್ನ ಪೆಟ್ರೋಲ್ ರೀ. ಹೋಗಿ ಬಂದ್ವಲ್ರಿ ಗುಡಿಗೆ, ಸಮಾಧಾನ ಅನಿಸ್ತ. ಹೋಗನ್ರಿ. ಇನ್ನು ಹಾಕ್ಸಾಕತ್ತಾನೇನ್ರಿ ಅವ್ನು. ಬಿಸಿಲು ರೀ ಇಷ್ಟೊತ್ತು ಆತಂದ್ರೆ ಬಿಸಿಲು, ಬೆಳಗ್ಗೆ ಆತಂದ್ರೆ ಥಂಡಿ. ಹೋಗಿ ಬಂದಿರಿ ನಾವು.
कौन कौन जा रहे हो?
ಹೋಗಿ ಬಂದಿ ನೋಡಮ್ಮ.
कहाँ है टोपी?
ಅಮ್ಮ ಹೋಗಿ ಬಂದು.
ಹೋಗಿ ಬಂದ್ರೆ ದೇವ್ರಿಗೆ ಚಲೋ ಆತ್.
ಹಾಂ ರೀ, ತಾಜ್ನಗರ್ ಹೊಂಟ್ರಿ ಈಗ ನೀವು?
ಹ್ಞೂ, ತಾಜ್ನಗರ.
ನಾವು ಬರ್ಬೇಕ್ರಿ?
ಹ್ಞೂ, ನೀವು ಬರ್ರಿ.
ನಾನು ಬರ್ಲ್ರಿ?
ಹಾಂ, ಬರ್ರಿ.
ಹ್ಞೂ, ನಿಮ್ಮನ್ನ ಬಿಟ್ಟು ಬರ್ದಂತವ್ರಿ ಮುನ್ನಾರಿ.
ಹಾಂ.
ನಾವು ಸೈರಾಪುರನಿಗೆ ಹೋಗ್ಬೇಕ್ರಿ ಈಗ.
ಹ್ಞೂ.
ಅಮ್ಮ ನಾನು ಇಲ್ಲಿ ನೋಡ್ರಿಪ್ಪ, ನಾನು ತಾಜ್ ನಗರಕ್ಕೆ ಬಂದೆ ರೀ. ಬಂದು ಇಲ್ಲೊಂದು ಸ್ವಲ್ಪ ಬ್ಯಾಂಕಿನ ಕೆಲ್ಸ ಇತ್ತು ರೀ. ಹಾಗಾಗಿ ಆ ಕೆಲಸ ಮುಗಿಸ್ಕೊಂಡು ನಮ್ಮ ಸೈರಾಪುರಮ್ನಿಗೆ ಹೋದ್ರಾತು ಅಂತ ನಾ ಇಲ್ಲಿ ಬಂದೀನಿ ರೀ. ಈಗ ಅಮ್ಮ ಬರ್ತಾರೆ ಅವ್ರು ಆರಾಮ. ಅಲ್ಲಿ ಮಟ್ಟ ನಾನು ಇಂದಿನ ಕೆಲಸ ಮುಗಿಸ್ಕೊಂತೀನಿ ರೀ. ಸ್ವಲ್ಪ ಕೆಲಸ ಐತ್ರಿ. ಏನಾದರೂ ಚಲೋ ಐತೆ ಇಲ್ಲ ಇವತ್ತೇನು ಹಾಲಿಡೇ ಏನಿಲ್ಲ ರೀ, ಚಲೋ ಇರ್ಬೇಕು. ನಂದು ಎಲ್ಲ ಬ್ಯಾಂಕಿನ ಕೆಲಸ ಮುಗೀತು. ಇವು ಸಾಲು ಕಂಪ್ನಿಗಳು ಅದಾರಿಪ್ಪ. ಭಾಳ ದಿನ ಆಯ್ತು ಬಂದಿಲ್ಲ. ಇದೇ ಇದ್ದಿರ್ಬೇಕು ನಮ್ಮ ಅಪ್ಪ ಅಂತ.
ನಾನು ನಮ್ಮ ಸೈರಾ ಅಪಾರ್ ಮನೆಗೆ ಬಂದ್ವಿ ನೋಡ್ರಿಪ್ಪ. ನಿಮ್ಮ ಸೈರಾ ಅಪಾರ್ ಮನೆ ತೋರಿಸ್ರಿ ತೋರಿಸ್ರಿ ಅಂತಿದ್ರಿ. ಇದಾ ನೋಡ್ರಿ ನಮ್ಮ ಸೈರಾ ಅಪಾರ್ ಮನೆ. ನಮ್ಮ ಯಾಸ್ಮಿನ್ ಇವತ್ತು ಸ್ಕೂಲ್ಗೆ ಹೋಗಿಲ್ಲ,
ಆಯ್ತು.
ರಜೆ ಮಾಡಿ ಇವತ್ತು.
ಹಾ.
ಹ್ಞೂ ಇವತ್ತು ನಮ್ಮ ಸೈರಾ ಅಪಾರ್ ಮನೆಗೆ ಇದಕ್ಕೆ ಬಂದ್ವಿ ಅಂದ್ರೆ ಅವರು ಲಾಲಾರ ಇದು ಮಾಡಕ್ಕೆ ಬಂದ ಬರತ್ತಾರ. ಈಗೀಗ ಎರಡು ಗಿಡ ಮಕ್ಳು ಇದ್ದವ್ರಿಗೆ ತವ್ರ ನೀರು ಸಾರಿ ಮಾಡ್ಬೇಕಲ್ರಿ ಸೀರಿದು, ಹಾಗಾಗಿ ಅದು ಮಾಡಾಕ ಬರಾಕತ್ತಾರೆ ಅವರು. ಎಲ್ಲದಾರಂತ ಯಾಸ್ಮಿನ್ ಇನ್ನು?
ಇನ್ನು ಇಲ್ಲೇ ಅದಾರ ಚಾಚಿ, ತಾಸಂಗಿಲ್ಲ ಇದು ಬಸ್ ಒಳಗ ಅದಾರ ಅಲ್ಲಿ ಕೆ ಎಮ್ ಸಿ.
ಅದಾರಂತನ? ಹಾಂ ಹಾಂ ಬಂದ್ರಂತ್ರಿ. ನಮ್ಮಮ್ಮನ ಅಲ್ಲಿ ಹೋಗಿ ಬರ್ತೀನಿ ತಡಿ ಅಂತಂದು ಹೋದ್ರಿ ಅವರು. ನಮ್ಮ ಅಪ್ಪಾರ ಇದ್ರಲ್ಲಿ, ಹಾಗಾಗಿ ಅವ್ರು ಅಲ್ಲೇ ಹೇಳಿದ್ರು ಬರ್ತೀನಿ ತಡಿ ನಾನು ಅಂತಂದ್ರೆ. ನಾನು ಮತ್ತು ಬ್ಯಾಂಕಿಗೆ ಹೋಗೋದಿತ್ತಲ್ರಿ, ಹಂಗಾಗಿ ಬ್ಯಾಂಕಿಗೆ ಹೋಗಿ ಹಿಂಗೆ ಬಂದೆ ನಾನು. ಬರ್ತಾರೇನ್ರಿ ಈಗ ಅಮ್ಮ, ನಾ ಬಂದಾರನ ಅಂತಂದು ಹಂಗೆ ಬರಬರ ಬಂದುಬಿಟ್ಟೆ ನಾನು ಈ ಕಡೆನ. ಅವ್ರಿನ್ನೂ ಬಂದೇ ಇಲ್ಲ. ಏನರ ಮಾಡೋದೈತಮ್ಮ?
ಏನಿಲ್ಲ ಚಾಚಿ, ಎಲ್ಲ ಮುಗೀತ.
ಆಪ ಏನು ಮಾಡೋದಿಲ್ಲ,
ಏನ್ ಮಾಡುದಿಲ್ವಾ? ಹ್ಮ್, ಏನಿಲ್ಲ, ಎಲ್ಲ ಮಾಡಿ.
ಚಲೋ ಆತ್ ಬಿಡುವ. ನಾನು ಗಾಳಿದುರ್ಗಮ್ಮ ಗುಡಿಗೆ ಹೋಗಿದ್ದೆ ಇವತ್ತು ಬೆಳಗ್ಗಿದ್ದ. ಕೆಲಸನ ಕೆಲಸ ನಂದು ಇಲ್ಲಿವರೆಗೂ ಮನ್ಯಾಗ ಇಲ್ಲ.
ಬರ್ರಿ.
ನಾನು ಗಾಳಿದುರ್ಗಮ್ಮ ಗುಡಿಗೆ ಹೋಗಿ ಬರಮಟ ಅಂದ್ರೆ ಲೇಟ್ ಆತು.
ಹ್ಮ್
ಹಂಗೆ ಹಿಂಗೆ ಬಂದೀನಿ. ಬ್ಯಾಂಕಿನ ಒಂದು ಕೆಲಸ ಇತ್ತು, ಅದೊಂದು ಮುಗಿಸ್ಕೊಂಬಂದೆ ನಾನು. ಮತ್ತೆ ಇನ್ನೂ ಅರ್ಧ ಆಗೈತೆ ಅದು, ಮುಗಿಸ್ಬೇಕ್ರಿ ಅದನ್ನ ಪೂರ.
ಹ್ಮ್.
ಇನ್ನು ತಣ್ಣಗೈತಿ, ಜಳ ಜಳ ಆಕೈತಿ ಅಂತೀರಲ್ಲ ನೀವು ಮನೆ ಇದು.
ಏ ಧೂಪ ಬೋಚಾಲ ತಕಮ್ಮ.
ಧೂಪ್ ಮೇ.
ತಣ್ಣಗಂದ್ರ ತಣ್ಣಗೈತಿ, ಬಿಸಿಲ್ದಿಂದಾಗ ಬಾಳ್ ಜಳ ಆಗ್ತದ.
ಹಾಂ ಹೌದು ಹೌದ್ರಿ. ಈಗ ತ ಈಗಂತೂ ಜಳ ಏನು ಅನ್ನಿಸ್ವಲ್ತ್ರಿಪ್ಪ ತಣ್ಣ.
ಮನಿ ಐತಲ್ಲ, ನಿಂದ ಗೊತ್ತಾಕತ್ತ ನೋಡ.
ಈಗ ಊಟ ಕೊಡನ್ರಿ. ಅವ್ರು ಲಾಲಾರದು ಬಂದ್ರಿ. ಲಾಲಾ ಲಾಲಾ ಮಗಳು ಮಕ್ಳು ಬಂದಾರ್ರಿ.
ಸರಿಮಾನ್ ಮನಿ ಅವ್ರ ಮನಿ ಮಗಲ್ದ ಬಿಡೋರು.
ಆಪ ನೋಡ್ರಿ ಶೀರಾ ಮಾಡ್ಯಾರ್ರಿ.
ಹ್ಮ್
ಇದೇನು ಚಿಕನ್ ಪಲ್ಯ, ಇದು ರೈಸ್.
ಹ್ಮ್
ಅದ ಲಕ್ಷ್ಮೀ ಆ ಕಡೆ ಅಲ್ಲಿ ಹಾಕ್ಯಾರ.
ಹ್ಮ್ ಹ್ಮ್
ವಾವ್, ಕಬಾಬ್ ಮಾಡ್ಯಾರ್ರಿ. ಆದ್ರಿ
ಇಲ್ಲೇ ಊರಾಗಿತ್ತು ಅದು ನೂರ ಬಿಟ್ಟಾರ ಅವ್ರು ಅಲ್ಲಿ.
ಏ ಅಮ್ಮ ಕಚ್ಚಿಕನ್.
ಅಮ್ಮಕ್ಕ ಚಿಕನ್.
ಹ್ಮ್ ಅಲ್ಲಿ ಹಾಕಿರ್ತಾರ ಹಾಕಿನ ಸಾಮಾನು ಏನವಾ ಕೊಟ್ವಿ.
ಹ್ಞೂ, ಅಮ್ಮಕ್ಕ ಚಿಕನ್ ಅಂದ್ರಿ. ಅಂದ್ರೆ ಖಾರ ಸ್ವಲ್ಪ ಹಾಕಿ ಮಾಡಿದ್ರಿ ಅದು. ಹ್ಞೂ ಎಲ್ಲಾರು ನೋಡ್ರಿ ಅವ್ರು ಲಾಲಾರಿ.
ಅವ್ರೇನ ಅವ್ರ ದಾದಾ ಒಬ್ಬರ ಬಂದಿದ್ರ ಅವತ್ತ ಮಾತು ಕೊಡೋ ಹೊತ್ನ್ಯಾಗ
ಆಕಿ ಮಕ್ಕಳ್ರಿ ಇವು. ಏ ಮೇ
ಹೊಳವಾಯ್ತಾಗ.
ವಿಡಿಯೋ ಮಾಡ
ಹ್ಮ್ ಏಸಾಗ್ಯಾವ ಹುಡುಗರು?
ಹ್ಞೂ
ಇವ್ರ ಇಬ್ರ.
ಹೌದಾ? ಈಕೆ ಎಷ್ಟಾಗ್ಯಾನ?
ಶಿಲ್ಪಾ ಆಕಿ ಹೆಸರು.
ಶಿಲ್ಪಾ.
ಹೆಂಗದ ನೋಡ್ರಿ ಕ್ಯೂಟ್ ಕ್ಯೂಟ್ ಆಗಿ.
ಆಕಿ ಸ್ವಾನ್ ರೀ.
ಸುವರ್ಣ.
ಎಲ್ಲರೂ ಊಟ ಮಾಡಿದ್ರಿ ಈಗ.
ಹ್ಮ್ ಎಲ್ಲಾರ್ದು ಊಟ ಆತು.
ಹ್ಞೂ ರೀ.
ಚಲೋ ಶಿಸ್ತು ಅಡ್ಗೆ ಮಾಡ್ಯಾಳು.
ಹ್ಞೂ, ಮಸ್ತ್ ಆಗೈತ್ರಿ ಅಡಿಗೆ ರೀ.
ಮಸ್ತ್ ಆಗೈತಿ ಕಬಾಬು ಪಲ್ಯವು ಸುಗನ
ಚಲೋ ಆಗೈತಿಲ್ರಿ ಮಗ ಮಾಡಿದ್ದ.
ಚಲೋ ಆಗೈತ್ರಿ.
ಮತ್ತು ಸೌತಿಕಾಯಿ ಮತ್ತು ಹಪ್ಪಳ.
ಯಾವ್ದು ನೋಡ ಸರ, ಸೌತೆಕಾಯಿ ತಿನ್ಲಿಲ್ಲಲ್ರಿ ನಾವು.
ಸೌತಿಕಾಯಿ ತಿನ್ಬೇಕಾಗಿತ್ತು, ಹಪ್ಪಳ
ತಿನ್ಲಿಲ್ಲ ನೋಡು.
ಹೌದು ನೋಡ್ರಿ.
ತಿನ್ಬೇಕಾಗಿತ್ತು. ಈಗೇನಾತು, ಒಂದು ಬಟ್ಲ ಹುಗ್ಗಿ ಉಣ್ಣು.
ಸ್ವಾನ್ ಬರೀ ಅವನ ತಿನ್ನಾತ.
ಹುಗ್ಗಿ ಉಂಡಿಲ್ಲ ರೀ.
ಸ್ವಾನ್ ಬರೀ ಅವನ ತಿಂದ್ಲು ಸೌತಿಕಾಯಿ.
ಒಂದು ಬಟ್ಲ ಹುಗ್ಗಿ ಉಣ್ಣು,
ಹ್ಮ್.
ಹಾಂ ರೀ.
ಮ್ಯಾಗ ಒಂದು ಐದಾರು ಹಪ್ಪಳ ತಿನ್ನು, ಮ್ಯಾಗ ಒಂದೆರಡು ಕಬಾಬ್ ತಿನ್ನು.
ಹ್ಞೂ ರೀ. ಹ್ಞೂ, ಇದು ಜಾಸ್ತಿ ಆತ್ರಿ ಮತ್ತೆ.
ಹ್ಞೂ ಅಂದ್ರೆ ಕರೆಕ್ಟ್ ಆಕತಿ.
ಅದಕ್ಕೆ ನಾವು ಶೋಗತ್ ಬಾರ ಹೊರಗೆ ಹಾಕಿ ಒಳಗೆ ಉಣಕಂತೀವಿ ರೀ.
ಹಾಂ.
ನಮ್ಮ ಯಜಮಾನ್ರು ಒಳಗೆ ಹೊರಗೆ ಹಾಕಿವ್ರಿ, ನಾವು ಒಳಗೆ ಊಟ ಮಾಡಕಂತೀವಿ ರೀ.
ಚಟ್ನಿನೂ ಚಲೋ ಆಗೈತ್ರಿ.
ಚಟ್ನಿ ಚಲೋ ಆಗೈತಿ, ಮಸ್ತ್ ಆಗೈತಿ ಚಟ್ನಿ.
ಹ್ಞೂ ಚಟ್ನಿನೂ ಮಾಡಿದ್ರು, ಚಲೋ ಆಗೈತಿ ಚಟ್ನಿನ ರೀ.
ಚಟ್ನಿ ಅನ್ನ ಉಂಡ್ರೆ ಬಾರಿ ಸಾಕಂಗ ಐತಿ, ಚಲೋ ಆಗೈತಿ.
ಹ್ಞೂ ಅಷ್ಟು ಟೇಸ್ಟ್ ಆಗೈತ್ರಿ.
ಹುಡುಗರು ಬರೀ ಫೋನ್
ತಿಕ್ ಬರೆಯುವ ಕಾಲ್ ತಿಕ್ ಬರೆಯುವ ಕಾಲ್ ತಿಕ್ ಬರೆಯುವ ಅನ್ನೋದು.
ನಮ್ಮಮ್ಮ ಮಕ್ಕಂದ್ರಿ ಮತ್ತು ಅರ್ಶಿ ಅಂತ ಜಗಳದ್ದು ಹೇಳಕತ್ತಾರ ನಿನ್ನ ಐಸ್ ಕ್ರೀಮಿಂದ. ಕೇಳಿದೆನ ಅರ್ಶಿ ಅರ್ಶಿ ಅಂತ?
ಕೇಳಿದ ವಿಡಿಯೋನು ನೋಡಿದ್ನಿ.
ಹಾಂ ಹಂಗ ನೋಡಕ್ಕೆ ವಿಡಿಯೋ ನೋಡಿದೆ, ವಿಡಿಯೋ ಅಲ್ಲ ಈಗ ರಿಯಲ್ ಆಗೇ ಕೇಳಮ್ಮಗ. ಐಸ್ ಕ್ರೀಮ್ ಸಂಬಂಧನ ಹಚ್ಚಿದ್ಲಮ್ಮ ಆಕೆ ಮಧ್ಯಾಹ್ನ ರೀ.
ಹೌದು, ಎಷ್ಟು ಆಡ್ಬೇಕು. ಉಯ್ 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 ಮೂಗ್ನ್ಯಾಗ ಗುಂಗಿ ಹುಳ ಹೊಕ್ಕೊಂಡಿರ್ತೈತಲ್ಲ ಹಂಗ ಉಯ್ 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 ಚಾಲು ಮಾಡಿದ್ಲು.
ಹಂಗ ಮಾಡಕತ್ತದ್ಲಕ್ಕಿ.
ಇವ ನೂರು ರೂಪಾಯಿ ನೋಟಿದ್ದ ಕೊಟ್ಟು ಕಳಿಸ್ತೇವ, ಐದು ರೂಪಾಯಿ ಕಡಿಮೆ ಐತೆ ಅಂತ ಈಕಿ ಆಕಿ ನಾಯಕ್ ಬಿಟ್ಟೇನಂತ ಹಾಕಿ ಇವ್ರು ಕುತ್ಕೊಂಡ್ ತಾಯಿ ಮಗಳ ಐಸ್ ಕ್ರೀಮ್ ತಿಂದಾಗ ತಿಂದ್ಲು ಹಾಳಿ ಬಿದ್ದತಿ ಬಂದಾಗ ತೆಗದ್ಲಕ್ಕಿ.
ಹಂಗಾಗಿ
ನಮ್ ನಿಯಾನು ಹಂಗ ಏನ ತಿಂದಿದ್ದು ಬಕೀಟ್, ಕಸದ ಬಕೀಟ್ ನೋಡೋದಣ, ಕಸದ ಬಕೀಟಾಗ ಏನೇನ್ ತಿಂದು ಬರ್ತಾರಂತೆ.
ಹ್ಞೂ ಒಟ್ಟು ಒಬ್ಬೊಬ್ರು ಇರ್ಬೇಕು ತಗೋರಿ ಅವ್ರು. ಹ್ಞೂ ಅಯ್ಯೋ ಅಷ್ಟು ಹುಷಾರದನ್ರಿ ಅವನ.
ಅಯ್ಯ ನಮ್ಮ ಲ್ಯಾಕತ್ತಲ್ಲಿ ಹಂಗ ಮಾಡ್ತಿದ್
ಆ ಪಾಕಿಟ್ ನೋಡಿ ನೀವು ಇದನ್ನ ತಿಂದ್ರೆ ನನಗೆ ನೂರು ರೂಪಾಯಿ ಕೊಡ, ಐವತ್ತು ರೂಪಾಯಿ ಕೊಡ ಅಂತ ಇಸ್ಕೊಂಡು ಹೋಗ್ತಾನ.
ಹ್ಞೂ
ನಮ್ಮ ಲ್ಯಾಕತ್ತಲ್ಲಿ ನಾ ಹಂಗ ಮಾಡ್ತಿದ್ದ. ಬಕೀಟ ನೋಡೋದು ಬೇ ಬಂದವ.
ಹ್ಞೂ ಏನು ತಿಂದಾರ ಏನಿಲ್ಲ ಇವ್ರು ಅಂತಂದ.
ಹಾಂ, ಏನು ತಿಂದಾಗ ಏನಿಲ್ಲ ಅಂತ ಹ್ಞೂ ಹ್ಞೂ ಮಾಡ್ಕೊಂತ ಹಿಂಗೆ ವಾಸನೆ ನೋಡ್ಕೊಂತ ವಾಸನೆ ನೋಡ್ಕೊಂತ ಬಂದು ಬಕೀಟ್ ನೋಡೋದು.
ಹ್ಞೂ ಚಲೋ ಅದಾರ ಬಿಡ್ರಿಪ್ಪ. ಈಗ ನಮ್ಮ ಸೈರಾಪ ಸೀರೆ ಉಟ್ಕೊಳಕತ್ರಿ ಅವರು. ಚಾಚಿಯರ್ ತೊಗೊಂಬಂದಿದ್ದ ನಾವೀಗೆಲ್ಲ ರೆಡಿ ಮಾಡನ್ರಿ. ಹಣ್ಣು ಅದೆಲ್ಲ ತೊಗೊಂಬಂದಾರ ನೋಡ್ರಿ ಅವ್ರು.
ಲಾಲ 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 ಹ್ಞೂ ಚಾಚಿ ಹ್ಞೂ
ಲಾಲಾ ಲಾಲಾ ಅಂದ್ರೆ ಗೊತ್ತಾಗ್ಬೇಕಲ್ಮ ಅವ್ರಿಗೆ ರೀ. ಹೌದಿಲ್ರಿ, ಸಣ್ಣಮ್ಮರ ಹಂಗಂದ್ರೆ ಗೊತ್ತಾಗ ಅಂದ್ರೆ ಅವನ್ ತಂಗಿಗೆ ಲಾಲಾ ಅಂತಾರೆ ರೀ.
ಹಾಂ ಹಾಂ
ಹಂಗಂದ್ಬಿಟ್ರೆ ಗೊತ್ತಾತಲ್ರಿ. ನಾವು ಸಣ್ಣ ಸಣ್ಣ ಅಂತೀವಿ ನಮ್ಮ ಕಡೆಗೆ, ನಾವು ನಮ್ಮ ಕಡೆಗೆ ನಾವು ಸಣ್ಣ ಅಂತೀವಿ ನಮ್ಮ ಅವ್ವನ ತಂಗಿಗೆ, ಅಕ್ಕಾಗ ದೊಡ್ಡವ ಅಂತೀವಿ ನಾವು.
ಅಕ್ಕನೇ ಹಾಂ ತವ್ರ ಅವ್ರಮ್ಮ ಇಟ್ಲಾಪುರ ಈ ಕಡೆ ಲಕ್ಷ್ಮೀಶ್ವರ ಕಡೆ, ಲಕ್ಷ್ಮೀಶ್ವರ ಕಡೆ ಅಲ್ಲ ಇಟ್ಲಾಪುರ.
ನಮ್ದು ಇಟ್ಲಾಪುರ ರೀ, ಮುಂಡ್ರಿಗಿ ತಾಲೂಕು ರೀ ನಮ್ದು. ನೀವು ಸಣ್ಣವನ ಅಂತೀರದಿಲ್ಲ ಮತ್ತು? ಹಾಂ, ಲಕ್ಷ್ಮೇಶ್ವರ ಕಡೆ, ಲಕ್ಷ್ಮೇಶ್ವರ ದಾಟಿ ಹೋಗ್ಬೇಕ್ರಿ.
ಅಲ್ಲೇನ್ರಿ ಮುಂಡ್ರಿಗಿ ಕಡೆ. ಮುಂಡ್ರಿಗಿ ಕಡೆನಾ?
ಹ್ಞೂ, ಮುಂಡ್ರಿಗಿ ಲಕ್ಷ್ಮೇಶ್ವರ.
ಹ್ಞೂ
ಮತ್ತು ಆ ಕಡೆ ಮುಂಡ್ರಿಗೆ ಎಷ್ಟು ದೂರ ಆಕೈತಿ, ಈ ಕಡೆ ಹಿಂಗೆ ನಮ್ಮ ಲಕ್ಷ್ಮೇಶ್ವರನ ಅಷ್ಟು ದೂರ ಆಕೈತಮ್ಮ.
ಲಕ್ಷ್ಮೀಶ್ವರ ಹತ್ರ ಒಂದೈತಿ ಇಟ್ಲಾಪುರ.
ಹೌದಾ? ನೀವು ಯಾವಾಗ ನೋಡಿದ್ರಮ್ಮ ಅಲ್ಲಿ?
ಮತ್ತು ಬಸ್ ಮೊನ್ನೆ ನೋಡಿಲ್ಲ.
ಹ್ಞೂ, ಮೊನ್ನೆ ವಿಟ್ಲಾಪುರ ಬಸ್.
ಹ್ಞೂ, ಇಟ್ಲಾಪುರ ಬಸ್ ಅಲ್ಲ, ಮುಂಡ್ರಿಗಿ ಸೈಡ್ ಐತ್ರಿ.
ಹೌದು ಅಲ್ರಿ, ನಮ್ದು ಮುಂಡ್ರಿಗೆ ಸೈಡ್ ರೀ. ಇಲ್ಲ ಐತಿ ನೋಡ್ರಿ ಅವ್ರ ತೊಗೊಂಬಂದು ಸೀರೆ ಚೆನ್ನಾ ಐತ್ರಿ, ಸೀರೆ ಮಸ್ತ್ ಐತಿ ದಡೀದು.
ಹ್ಞೂ ಚಂದ ಐತಿ ಸೀರೆ, ಬಂಗಾರ ಕಲರ್ ಐತಿ.
ಹ್ಞೂ, ಚೆನ್ನಾ ಐತ್ರಿ. ಬಂಗಾರ ಕಲರ್ ಅಮ್ಮನ ಫೇವ್ರೇಟ್ ಕಲರ್ ಇದು.
ಹಾಂ
ನಾವೀಗ ತೊಗೊಂಬಂದ್ರೊಳಗೆ ಎರಡು ಕಲರ್ ಇಂಥವು ಅದಾವಮ್ಮ, ಎರಡು ತೊಗೊಂಬಂದು ಇಂಥವು ಕಲರ್ ಅವು.
ಹೌದು ಹೌದು, ಚಂದ ಐತಿ. ಇದ್ದರ್ಗೆ ಹಾಂ ಬಂದೈತಂತ.
ನೇಮ್ ಐತಂತ್ರಿ. ಹಾಂ
ಮತ್ತು ಅವ್ರ ಅವ್ವಾರು ಇಲ್ಲಲ್ಲ, ಅವ್ರ ಚಿಗವ್ರು ಬಂದಾರ.
ಹ್ಞೂ ರೀ,
ದೊಡ್ಡವ್ರು ಮಾಡಾಕ ದೊಡ್ಡವನ್ ಚಿಗವ್ವ ಚಿಗವ್ರಿ ಚಿಗವ್ವ ಚಿಗವ್ರು ಬಂದಾರ ಕಟ್ನೂರಿದ್ದ.
ಚಿಗವ ಸಣ್ಣವ ಅವ್ರವ್ರ ಇದ್ದಂಗೆ ಅದ ನೋಡ್ರಿ ಅವರು ಸೇಮ್.
ಹ್ಞೂ ಹಂಗ ಪಾಪ ಅಕ್ಕ ತಂಗಿ ಅಂತ, ಅಕ್ಕ ತಂಗಿ ಅಲ್ಲ.
ನನಗೆ ಅವ್ರನ್ನ ನೋಡ್ದಂಗೆ ಆಕತೈತ್ರಿ.
ಮತ್ತು ಅದಕ್ಕೆ ಮತ್ತು ತಾಯಿ ಇಲ್ಲ ಅಂದ್ರೆ ಅವ್ರು ಬಂದು ಮಾಡಕ್ಕೆ ಬಂದಾಗ ಅದ
ಹ್ಞೂ ಹಾಂ
ಜಂಪರ್ ಅದನ್ನ ಕೊಡ್ಲಿ, ಸೀರೆ ಅದ ಕೊಡ್ಲಿ.
ಒಂದು ಸಂತೋಷ. ಸೀರೆ ಅಂದ್ ಕೊಡ್ತೀನಿ, ಅದನ್ನ ಕೊಡ್ತೀನಿ, ಅದನ್ನ ಆಕಿಗೆ ಅವಿ ಕೊಟ್ಟು ಬಿಡು. ಮತ್ತೆ ನಾ ಕಟ್ ಮಾಡೋದಿಲ್ಲ ಆಕಿಗೆಲ್ಲ, ಈಕಿಗೆ.
ಯಾರು ನಮಗೆ ನಂಗೆ ಏನು ಮಾಡ್ತೀರಿಪ್ಪ, ಬ್ಯಾಡ್ರಿ.
ಅಯ್ಯ ಅಲ್ಮ, ಈಗ ಒಂದು ಈಕಿಗೆ ಅದನ್ನ ಕಟ್ ಮಾಡೋದಿಲ್ಲ ಅಂತ
ಹಾಂ,
ಅಯ್ಯ, ಎರಡು ಅಕ್ಕಿಗೆ ಕೊಡ್ರಿ,
ಎಕ್ಸ್ಟ್ರಾ ಇಟ್ಕೊಂಡ್ ಎರಡು ಅಕ್ಕಿಗೆ ಕೊಡು, ಸೀರೆಗಿಂದ ಎರಡು
ಅವ್ರಿಗೆ ಕೊಡ್ರಿ ಎರಡು, ಎರಡು ಅವ್ರಿಗೆ ಕೊಡ್ರಿ, ಅವ್ರಿಗೆ ಕೊಡ್ರಿ ಎರಡು.
ಎರಡು ಕೊಟ್ಟು ಬಿಡ್ಬಿ.
ಹಾಂ, ಎರಡು ಅವ್ರಿಗೆ ಕೊಡ್ರಿ.
ಹ್ಞೂ ನಿನಗೈತೇನು ಹೂ ಹಾಕೊಳಕ್ ಪಿನ್ನ ಇಲ್ಲಿ
ಯಾವ?
ಕ್ಯಾವ್ ಕಾಯ್.
ಏ ಎರ್ಪಿನ್ ಇತ್ತಂದ್ರೆ
ನೀನ ಮಾಡಿ ಹೇಳ
ಮಾಡಬಾರ್ದು ಹಂಗ ಮಾಡ್ಯಾಳ.
ನೀನ ಮಾಡಿ ಹೇಳ.
ಏನ್ ಹಿಂಗ ಮಾಡಾಕ್ತಿ?
ಇವು ಮಲ್ಗಿವು ಕಡಿಮೆ ಬಿದ್ದು ಅದಕ್ಕೆ.
ಹಂಗಲ್ವಾ? ಕ ಹ್ಞೂ, ಹಂಗೆ ಹಂಗೆ ಹಾಕೋ, ಹಂಗೆ ಹ್ಞೂ ಹಂಗೆ ಹಾಕ್ಯ.
ಹಾ ಸುತ್ತ ಹಾ.
ಹಂಗೆ ಸುತ್ಕೊಂಡು ಹಾಕೋ ನೀನು. ಅಷ್ಟು ಹಾಕೊಂಬಿಡು, ಮತ್ತೆ ನಾಲ್ಕು ಮಡಿಕೆ ಮಡ್ಕೆ ಹಾಕೋ ಹೋಗ್ಬಿಡು ಅವನ್ನ, ಅಷ್ಟೇ ಹಾಕೋ.
ಭಾಳ ಉದ್ದಕ್ಕವ್ರಿ.
ಅಯ್ಯಯ್ಯ.
ಹಾಂ, ಇರ್ಲಿ ತಗೋ ಹಂಗಾಕ್ಯಾ.
ಏ
ಉದ್ದ ಹಾಕ್ಯಾಳ ಹಿಂಗೆ ತಗಾಗ.
ಸ್ವಲ್ಪ ಗಂಧ ಇಡ್ಲಿಲ್ಲ ನಾ ಇದು ಪೌಡ್ರ್
ವಿಡಿಯೋ ಮಾಡಿ.
ಪೌಡ್ರ್ ತಗೋ ಯಾಸ್ಮಿನ.
ಪೌಡ್ರ್ ತಗೋರ್ಮ.
ಏನು ಹಾಕ್ತದೆ?
ಹಲೋ
ಸ್ವಲ್ಪ ಹಾಕು.
ಹಲೋ,
ಅವು ಭಾಳ ಆದ್ರೂ ಇದು ಅನ್ಸಂಗಿಲ್ಲ ಹೂವು.
ಹಲೋ, ಕಟ್ ಮಾಡಿದ್ರು.
ಕಟ್ ಮಾಡಿದ್ರ ಯಾರದ ಬಂದತೇನ? ನಾ ಹಂಗ ತಕೊಳಕ್ ಹೋಗೇನಿ, ಎಬ್ಸೇನಿ ಅದನ್ನ ಫೋನ್ ಎಬ್ಸೇನ ಅದನ್ನ.
ಈಗ ನೂರು ಜನ ಮಕ್ಕಳು ಮಾಡಿ.
ಮತ್ತು ಇದನ್ನು ಕೊಡ್ಲೇನ್ರಿ?
ಪೌಡ್ರ್ ಹಚ್ಚಿ ಇದನ್ನ ಕೊಡು.
ಹೂ ಹಾಕಿದಿಲ್ಲ, ಹ್ಞೂ
ಹಾಕೇನ್ರಿ.
ಹೆಚ್ಚಿಗೆ ಹಾಕ್ಬೇಕಿಲ್ಲ ಹೂ.
ಏನು ಕೊಡ್ಲಿ?
ಅದ ತಗೋರಿ, ಇಡ್ತಾರ್ರಿ. ಅವು ಇವನ್ ಕೊಡಮ್ಮ, ಬಾಳೆಹಣ್ಣು ಅದ ಉಡ್ಯಾದ ಗಿಡ
ಅದನ್ನ ಉಡ್ಯಾಗ
ಹಾಕೊಂಡೆ ನಾನು.
ಅಡಿಕೆಲಿ ಅದಿ.
ಈಗ ಹೂ
ಮೊದ್ಲು ಬಾಳೆಹಣ್ಣು ಇಡು, ಆಮ್ಯಾಗ ಅಡಿಕೆಲಿ ಅದು ಇಡೋಂತೆ.
ಇರ್ಲಿ ಬಿಡ, ಹಾಕ್ಯಾವ ಈಗ.
ಮತ್ತೆ ಬೇಕಂದ್ರೆ ಇಟ್ಕೊಂತ ಬಿಡ್ರಿ, ಬಿಚ್ಚಬೇಡ್ರಿ, ಮತ್ತೆ ತೆಗಿಬೇಡ್ರಿ.
ಮತ್ತೆ ತೆಗಿಂಗಿಲ್ಲ ಇವನ್ನ ಮತ್ತೆ ಹೊಳ್ಳಿ ಹಾಕೋದು.
ಹ್ಞೂ, ಯಾವ್ದೋ ತಗೋರಿ, ಇಟ್ಕೊಂತಾರ ಆಮೇಲೆ ಇಟ್ಕೋರಿ.
ಇದು ಇಲ್ಲ ಒಂದು ಕರ್ಚಿಪ್ಪು ತಲೆ ಹತ್ತದಿಲ್ಲ.
ಇಲ್ಲ ತಗ.
ಹ್ಞೂ, ಈಗ ಅದ ಅಡಿಕೆಲಿ ಜಂಪರ್ ಪೀಸ್ ಕೊಟ್ಬಿಡು.
ಹ್ಞೂ ಹ್ಞೂ ಹಚ್ಚ ಹೋಗಿ.
ಯಸ್ಮಿನ್ ಹಚ್ಚೋ ನೀನು ಅಮ್ಮಾಗ.
ಹ್ಞೂ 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 ನೋಡ
ಎಷ್ಟು ಮಬ್ಬರ. ಹ್ಞೂ
ಹ್ಞೂ
ಎಷ್ಟು ಚಂದ ಹಚ್ಚಿದ್ಲು. ಹ್ಞೂ ಹಾಂ, ಬಿಡು, ಅವನು ಅವನು ಸಾಕು.
ಹ್ಞೂ
ಹ್ಞೂ.
ಹೋಗ್ಬರ್ರಿ ತಗೋರಿ, ನಾವು ಬರ್ರಿ ಕೆಳಗೆ ಮನೆಗೆ.
ಬರೋನ್ ತೋರಿ, ಮತ್ತೊಮ್ಮೆ ಬಂದಾಗ
ಇನ್ನೇನು ಬಂದಾಗ ಬರ್ತೈತವ?
ಏ ಬಾ ಅಮ್ಮ, ಹುಡುಗರು ಕರ್ಕೊಂಬಂದಿ ಬರ್ರಿ,
ಬರ್ತೀವಿ. ಬರೇ ಈಗ ಮತ್ತೊಮ್ಮೆ
ಇನ್ನೇನು ಬಂದಾಗ ಬರ್ರಿ,
ಬಂದು ಹೋಗಂತಂತ್ರಿ.
ಬಂದಾಗ ಬರೋಣ.
ಆಟೋದಾಗ ಹೋಗೋಣ.
ಬ್ಯಾಡ, ಮತ್ತೊಮ್ಮೆ ಬಂದಾಗ.
ಮತ್ತೊಮ್ಮೆ ಬಂದಾಗ ಬರ್ತೀವಿ.
ಹೋಗಿ ಬರ್ತೀವಿ ನೋಡ್ರಿ ಸರ್ ಅಪ್ಪ ನಾವು.
ಏನು ಆಟೋನ ಕಾಣಲ್ಲ.
ಏನಪ್ಪ
ಬ ತೊಗೊಂಬರ್ತಾರೆ ತಗೋರಿ, ಹೋಗ್ಯಾರ ಅವ್ರು ಎಷ್ಟೊತ್ತಿಗೆ ಆಟೋ ತೊಗೊಂಬರ್ದ, ಅದಕ್ಕೆ ಮೊದ್ಲು ಹೇಳಿಬಿಟ್ರಿ.
ಹೇಳಿದ್ರಲ್ಲ ರಾಮಂಜಿ ಸರ್ನ.
ಹುಷಾರ್ ಜೊತೆಗ.
ಹ್ಞೂ, ನಾವು ಬಂದೀವಿ ಮನೆಗೆ. ಬಂದು ಸಾರಿ ಆರಿ ವ್ಯಾಪಾರ ಸಾರಿ ವ್ಯಾಪಾರ ಮಾಡ್ಯಾರ, ಮನೆಗೆ ಬಂದು ತೊಗೊಂಡು ಹೋದ್ರಂತ್ರಿ. ಒಂದು ಸೀರೆ ಕೊ ವ್ಯಾಪಾರ ಮಾಡ್ಯಾರ ಅವ್ರು ಬಂದವರು. ಮತ್ತೆ ವಿಡಿಯೋ ಬಿಡ್ರಿ ಅಂತಂದು ಹೇಳಿದ್ರಲ್ರಿ, ಹಾಗಾಗಿ ಅವ್ರಿಗೆ ವಿಡಿಯೋ ಬಿಟ್ಟಿರಿ. ಮತ್ತು ನಾನು ಕೂತ್ಕೊಂಡು ಫೋಟೋ ಕಳ್ಸ್ರಿ, ಫೋಟೋ ರೀ ವಿಡಿಯೋ ಕಳ್ಸ್ರಿ, ಸೀರೆ ತೋರಿಸ್ರಿ ಅಂತಂದವ್ರಿಗೆ ಸೀರೆ ಇವು ಬನಾರಸಿ ಒಳಗೆ ನೋಡ್ರಿ. ಇದೊಂದು ಐತ್ರಿ ಪಿಂಕ್ ಕಲರ್ ಅಂದು. ಇಲ್ಲೈತೆ ನೋಡ್ರಿ ಇದು ನಮ್ಮ ಸೈರಾಪ ಹುಟ್ಟಿದ್ರ ಅಂದ್ನಲ್ರಿ ಇವತ್ತು ಕಲರ್ ಹಂಗೈತಲ್ರಿ, ಸೇಮ್ ಅದೇ ಬಂಗಾರ ಕಲರ್ ಅಂತೆಲ್ಲ ಹಂಗೈತ್ರಿ ಕಲರ್. ಇದು ಬದ್ನಿಕಾಯಿ ಕಲರ್ ನೋಡ್ರಿ, ಮಸ್ತ್ ಐತಿ ಇದು. ಇದು ಪಿಂಕ್ ಕಲರ್.
ಇಲ್ಲಿ ಒಂದು ಐತ್ರಿ ಪಿಂಕ್ ಕಲರ್. ಇದಕ್ಕೆ ಸ್ಟೋನ್ ಬಂದ, ಅದಕ್ಕೆ ಸ್ಟೋನ್ ಬಂದಿಲ್ಲ ರೀ. ಇದು ಒಂದು ಇನ್ನು ಇಷ್ಟು ಸೀರೆ ನೋಡ್ರಿ ಅದಾವ್ರಿ. ಇನ್ನೂ ನಾನು ಅಷ್ಟು ತೆಗ್ದಿಲ್ಲ ರೀ, ಯಾವ ತೋರ್ಸಂತ ಯಾರು ಅಷ್ಟ ತೋರ್ಸಕ್ಕೆ ತಕೊಂಡು ಇಷ್ಟು ರೀ. ಅದೇ ಎಷ್ಟು ಸೀರೆ ಅದ ನೋಡ್ರಿ ಇನ್ನು.
ಗಂಟೆ ತಮ್ಮ ಬಟ ತಗೋ.
ಬ್ಯಾಡ ತಗೋರಿ, ಹೊಜ್ಜಾಕೈತ್ರಿ.
ಮತ್ತು ಕೈಯಾಗ ಬಡ್ಡೆ ಹೆಂಗೆ ಹಿಡ್ಕೋಬೇಕು ಮಮ್ಮಿ?
ಮತ್ತು ಬಟ.
ಬೇಡ ಬೇಡ, ನಾ ತೊಗೊಂಬರ್ತೀನಿ ಬರ್ರಿ, ನಾನು ಬರ್ತೀನಿ ನಾನು.
ಅಂಗಡಿಗೆ ಹೊಂಟಾರಿ ಊರಿಗೆ.
ಇಲ್ಲಿ ನಾನು ಚಾ ಕೊಡಕ್ಕೆ ಬಂದೆ ನೋಡ್ರಿ. ನಮ್ಮ ಹಡಗ್ಲಿದ್ದ ಇವೆಲ್ಲ ಬಂದೈತಿ. ಆರಾಮದ್ರೇನ್ಮ ಎಲ್ಲಾರ? ಎಷ್ಟು ಆರಾಮದ್ಯಾ? ಹಾಂ ಗಣಿ ಆರಾಮದ್ರೇನ್ಮ ನೀವು?
ಆರಾಮದಿ, ನೀವು ಆರಾಮದಿರಿ?
ಹ್ಞೂ ಆರಾಮದಿ ನೋಡಿ ನಾವು. ಖುಷಿ ಆಯ್ತು ಎಲ್ಲಾರು ನೋಡಿ. ಆರಾಮೈಕೆ ಮತ್ತು?
ಕೊಡಮ್ಮಿ.
ಹ್ಞೂ ಆರಾಮ. ಹಾಂ ನೋಡ್ರಿ, ಈಕಿ ಬ್ಯಾಗ್ನ ಮಸ್ತ್ ಐತ್ರಿ.
ಬ್ಯಾಗ.
ಹಾಂ
ಆರಾಮದಿ ಮಂದಿ? ಆರಾಮದ ನೋಡವ. ಹಾ, ಇಷ್ಟತ್ತಾಗ ವ್ಯಾಪಾರ ಮಾಡು ಎಲ್ಲ ಮಾರೋ.
ಬಂದ್ ನೋಡ್ರಿಪ್ಪ ನಮ್ಮ ಮಾಮಾರ್. ಆರಾಮದಿರಲ್ರಿ ಮಾಮ?
ಹ್ಞೂ, ನೀವು ಆರಾಮದಿರಲ್ಲ?
ಹಾಂ ಮಗನ ಮದ್ವೆ ಮಾಡಾಕತ್ತಾರ ಇವಾಗ, ಜೋರ್ ಅದಾರ್ರಿ.
ಮಗಂದಲ್ಲ, ಮಗಳದು.
ಮಗಂದ ಅಲ್ಲೇನ್ರಿ?
ಮಗಂದು.
ಹಾಂ ಮತ್ರಿ ಮತ್ ಮಗಳ ಮಗಳದಾಗಿ ಮತ್ತೆ ಹಳೆ ಮಾತಾತು.
ಹಾ, ಒಂದ್ ವರ್ಷ ಆತು ನಿನ್ಗೆ.
ಆರಾಮ ಏನು ಹೆಸ್ರನ?
ಒಂದ್ ವರ್ಷ ಆತ್ ನಿನಗೆ.
ನಿನ್ಗೆ ಒಂದ್ ವರ್ಷ ಆತು.
ಹಾಂ ಒಂದು ವರ್ಷ ಆತು ನೋಡಮ್ಮ. ಕರೆಕ್ಟ್ ಒಂದು ವರ್ಷಕ್ಕೆ ಅಂದ್ರೆ ಮತ್ತೆ ಗನಿ ಮದ್ವೆ ಈಗ.
ಹ್ಮ್.
ಎಲ್ಲಾರು ಆರಾಮದಿರಿಲ್ಲ?
ಇಡೀ ಇದೇ ಬರ್ಕೊಂತ
ಜನತಕ್ ಬರಿಲ್ಲನ?
ಅಯ್ಯ, ಅಲ್ಲೇ ಅದಾರ ಮಾಮಿ ಅವ್ರು ಅಲ್ಲೇ
ಅಲ್ಲೇ
ನಾ ಬರೋದು ಇಷ್ಟ
ಗಿಡ ತರಕ್
ಉಳ್ಕೊಂಡ್ರನ?
ಬಂದ್ಬಿಡುವ.
ಹೋದ್ರಲ್ಲ.
ಹೌದ್ರಾ?
ಹೌದನ? ಹಾಂ ಹಾಂ. ಇಲ್ಲಿ ಚಾ ಕಿಟ್ಟಿದ್ದೀರಿ. ಆರಿಪ ಚಾ ಕಿಟ್ರ, ಚಾಯ್ ಕೊಡಮ್. ಬಂದ್ರ ಸುಮ್ಮನಾರ? ಹ್ಞೂ ಅಯ್ಯ ಸಾನಿಯ ಬಂದಾಳ್ರಿ. ಕುಂದ್ರ ಜನತಕ್ಕ ಕೊಡ್ರ ಚಾನ ತಗೋರಿ ಬಾ. ತಗೋ ಸಾನಿಯ ನೀನು. ಗನ್ನಿ ಮಾಮ ಕೊಡ. ಕಾಫಿ ಪಿ ತಗತೆ, ಕಾಫಿ ಬರ್ಲಕ್ಕ ಕುಡಿಯಂಗಿಲ್ಲ ಅಂತ.
ಮದುವೆ ಆಗೋ ಮಟ್ಟ ಕುಡಿಯಲ್ಲ ಅಂತ.
ಅಯ್ಯ ಚಲೋ ಮಾಡ್ಯಾನಲ್ಲ ಹಂಗಾದ್ರ.
ಹತ್ತಿದ
ಹೌದಾ ಗನಿ? ಹಾಂ
ಕಾಫಿ ಬೇಕಾ, ಬೋರ್ಮೆಂಟ್ ಬೇಕಾ, ಏನ್ ಬೇಕಾ?
ಹಾಂ ಐಸ್ ಕ್ರೀಮ್ ಬೇಕಾ? ಚಾ ಕುಡಿಯೋದು ಬಿಟ್ರೆ ಚಲೋ ಬಿಡಿ. ಯಾವ್ದು ಏನು ಚಾ ಈಗಿಂದಾರ ಚಾ ನೋಡ್ತಿರಲ್ಲ ಒಲ್ವ ಇವ ನಾನು.
ಕುಡಿ.
ಅಲ್ರಿ, ಮುಂದಿನ ತಿಂಗಳು ಹತ್ತಕ್ಕ ಅಂದ್ರಿ ಏನು ಅಂತ ಬರ್ಬೇಕ್ರಿ?
ಲಗ್ನ ಪತ್ರ. ಹಾ, ನಿಕಾ ನಿಕಾ.
ಹಂಗಂದ್ರಿ ನಿಮ್ದ್ರಿ?
ಏಯ್, ಮಗಂದ್ರಿ.
ಮಗಂದ್ರಿ?
ಅದೇ ನೀನ್ ಹೌದು ಬಿಡ, ಬನ್ನಿ ನಂದಲ್ಲೇ ಆಗತ್ತಲ್ಲ.
ಅಲ್ರಿ, ನೀವು ಹೇಳಕತ್ತಿರಲ್ರಿ ಹತ್ತಕ್ಕ ಏನ್ರಿ ಮದ್ವೆ ಯಾರ್ದು? ನಾ ನಿಮ್ದು ಅಂತ ತಿಳ್ಕೊಬೇಕ, ಯಾರ್ದು ತಿಳ್ಕೊಬೇಕ್ರಿ?
ಅದಕ್ಕ ಕಾರ್ಡ್ ಕೊಟ್ಟಿರಿ, ಅದ್ರಾಗ ನೋಡ್ಕೊಂಡು.
ಕ್ಯಾನ್ಸಲ್ ಮಾಡ್ಬಿಟ್ರ ಇನ್ನೊಮ್ಮೆ.
ನೀ ಹೇಳ, ನಮ್ಮ ಮಾಮನ್ ಜೋಡಿ ನಾ ಮಾತಾಡತ್ತೀನಿ, ಸುಮ್ ಕುಂದ್ರ. ಹೋಗಿ ಮತ್ತೆ ಅಮ್ಮ ಕರ್ಕೊಂಬಂದಿವ್ರಿ ನಾವು. ಉಪ್ಪಿನ ಬಂಗಡ ಪಲ್ಯ ಮಾಡಿದ್ವಿ, ಬದ್ನಿಕಾಯಿ ಪಲ್ಯ ಮಾಡಿದ್ವಿ, ಬೇಳೆ ಸಾರು ಎಲ್ಲ ರೆಡಿ ಆಗಿತ್ತು. ಈಗ ಮತ್ತು ಅಮ್ಮ ಮೀನು ಕೊಟ್ರಿ, ಹಸೆ ಮೀನು.
ತೆಲಿದಷ್ಟ ಈಗದು ಅಂದ್ರೆ ಮೀನು ತೊಗೊಂಡಾರಿ ಒಬ್ರು, ತಲೆ ನಮಗೆ ಬೇಡ ಅಂತ ಅಂದು ಇಟ್ಟು ಹೋದ್ರಂತ್ರಿ ಅವ್ರು.
ಹ್ಞೂ
ಹಾಗಾಗಿ ಅದನ್ನ ಸಾರು ಮಾಡತ್ತಾರ ಇವತ್ತು. ಇಲ್ಲತ್ತಂದ್ರೆ ಮೀನು ಸಾರು ಏನು ಮಾಡ್ದಿದ್ದಿಲ್ಲ ರೀ ಈಗ ನಾವೇನು. ಎಲ್ಲ ಅಡುಗೆ ಆಗಿತ್ತು ಈ ಲಾಸ್ಟಿಗೆ.
ಸಾಕಷ್ಟು ಸಾಕು.
ಸ್ವಲ್ಪ ಮಾಡುವ, ಭಾಳ ಮಾಡಬೇಡ. ಹಬ್ಬನ ಉಣಾಕತ್ತಾರ ನೋಡಲ್ಲಿ. ಇನ್ನೊಂದು ಸ್ವಲ್ಪ ಹಾಕಿ ಹಾಕಂಗಿದ್ರೆ ನೀರು ಭಾಳ ಗಟ್ಟಿ ಆದ್ರೆ ಚಲೋ ಆಗಲ್ಲ ಅಂತಾರೆ ಮತ್ತೆ ಅವ್ರು. ಸ್ವಲ್ಪ ಹಾಕು.
ಹಾಂ, ಒತ್ತಾಕ.
ಮೀನಿನ ಸಾರು ಮಾಡಿ ಊಟ ಕೊಟ್ಟಿವ್ರಿ. ಊಟ ಮಾಡಾಕತ್ರ ಇಬ್ಬರು ತಾಯಿ ಮಗನ್ ರೀ. ನಾವು ಸ್ವಲ್ಪ ತಾಯಿ ಮಗಳು ವಾಕಿಂಗ್ ಮಾಡ್ತೀವಿ. ಉಣ್ಲ ಆರಿಫನ? ಆರಿಫಾ ಬರ್ತೀಯನ ಹೊರಗೆ? ಅವ್ರು ಉಂಡಿದ ಮೇಲೆ ಹೋಗಿ ಎತ್ತಿ ಬಿಡೋದ್ರಿ. ಎತ್ತಿ ಬಿಟ್ಟು ಅವಾಗ ಒಂದು ಸ್ವಲ್ಪ ಕೆಲಸ ಇರ್ತದೆಲ್ಲ ಮುಗಿಸ್ಕೊಂಡು ಮೇಲೆ ಹೋಗ್ಬಿಡ್ತೀವಿ.
ಮತ್ತು ನೋಡ್ರಿ ಫ್ರೆಂಡ್ಸ, ನಮ್ದು ಇನ್ಸ್ಟಾಗ್ರಾಮ್ ಐತಿ arshiyanadafvlogs ಅಂಥೇಳಿ, ಅಲ್ಲೂ ಪ್ಲೀಸ್ ಫಾಲೋ ಮಾಡ್ಕೋರಿ ಯಾರ್ಯಾರು ನೋಡತ್ತೀರಿ ಅಂಥೇಳಿ. ಆಮೇಲೆ ಮತ್ತು ನಮ್ಮದು ಫೇಸ್ಬುಕ್ ಐತ್ರಿ, ಅಲ್ಲೂ ನಮಗೆ ಫಾಲೋ ಮಾಡ್ಕೋರಿ. ಆಮೇಲೆ ಸೀರೆ ಯಾವ್ದಾರು ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಸಕ್ಕು ಮಿನಿ ಕಿಚನ್ ಒಳಗೆ ನಾನು ಡೈಲಿ ವಿಡಿಯೋ ಬಿಡ್ತೀನಿ ರೀ. ಡೈಲಿ ಬಿಡೋಕೆ ಆಗಲಿಲ್ಲಪ್ಪ ಅಂತ ಹೇಳಿದ್ರು ಟೂ ಡೇಸ್ಗೊಮ್ಮೆ ನಾನು ವಿಡಿಯೋನ ಅಲ್ಲಿ ಬಿಡಾತೀನಿ ರೀ. ಯಾವ್ಯಾವ ಸೀರೆ ಬೇಕು ಎಲ್ಲ ಬಿಚ್ಚಿ ಬಿಚ್ಚಿ ನಾವು ನೀಟಾಗಿ ತೋರ್ಸಾತೀವಿ ರೀ. ಫೋನ್ ಒಂದು ಮಬ್ಬ ಐತ್ರಿ ಅದು, ಹಾಗಾಗಿ ನಿಮ್ಗೆ ಕ್ಲಿಯರಾಗಿ ಅದ್ರೊಳಗೆ ಕಾಣಿಸತ್ತಿಲ್ಲ ರೀ. ವಾಟ್ಸಪ್ ಒಳಗೆ ಬಂದವರಿಗೆಲ್ಲ ನಾವು ಫೋಟೋ ಬಿಟ್ಟಿದ್ದೀವಿ ರೀ. ಒಂದು ವೇಳೆ ಯಾರಿಗಾದ್ರೂ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಸಾರಿ ರೀ, ಇನ್ನೊಂದ್ಸಲ ಮೆಸೇಜ್ ಹಾಕ್ರಿ ನೀವು. ಯಾಕಂತಂದ್ರೆ ಭಾಳ ಆಗಿಬಿಟ್ಟಿರ್ತಾವಲ್ರಿ ಅವು, ಯಾರ್ಯಾರು ಪಟ್ ಪಟ್ ಅಂತ ಹೇಳಿ ಮೆಸೇಜ್ ಬಿಟ್ಟು ಬಿಟ್ಟಿರ್ತಾರೆ ನೋಡಿರಿ. ಯಾರ್ಯಾರು ಅಮೌಂಟ್ ಹಾಕಿರ್ತಾರೆ ಅವ್ರದ್ದೆಲ್ಲ ನಾವು ಬರೆದು ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತೀವಿ ರೀ. ಮತ್ತು ಏನಾಕೈತಿ, ಇನ್ನೊಂದು ಸ ಇನ್ನೊಬ್ರದ್ದು ನೋಡೋ ಮಟ್ಟ ಅಂತಂದ್ರೆ ಮತ್ತೆ ಅವ್ರದ್ದು ಕೆಳಗೆ ಹೋಗಿ ಮತ್ತೆ ಹೊಸ ಬಂದುಬಿಡ್ತಾವೆ ರೀ ಮೆಸೇಜ. ಹಾಗಾಗಿ ನೋಡೋಕೆ ಆಗಲಿಲ್ಲ ಅಂತಂದ್ರೂ ಏನು ಬೇರೆ ಮೆಸೇಜನ್ನ ಮಾಡಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನೋಡಲಿಲ್ಲ ಅಂತಂದ್ರೆ ಮತ್ತೊಂದು ಸಲ ಮಾಡಿಲ್ಲ ಅಂತಂದ್ರೆ ಫೋನ್ ಆದರೂ ಮಾಡಿರಿ ನೀವು. ಸಕ್ಕು ಮಿನಿ ಕಿಚನ್ ಒಳಗೆ ನಾನು ವಿಡಿಯೋ ಬಿಡ್ತಿರ್ತೀನಿ, ಅಲ್ಲೂ ನೋಡ್ರಿ, ಅಲ್ಲೂ Subscribe ಮಾಡ್ಕೋರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ Subscribe ಮಾಡ್ಕೋರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.